Akashvani Kalaburagi. ಮಾತೆ ಕಥೆ ಜೀವನ ಸಂಪುಟದ ಯಾನ. ಇಂದಿನ ಅತಿಥಿ ಹಿರಿಯ ಪತ್ರಕರ್ತ, ಶಿಕ್ಷಣ ತಜ್ಞ ಹಾಗೂ ಸಮಾಜ ಸೇವಕರಾದ ಶಂಕರ್ ಕೋಡ್ಲಾ. ಮಾತಿನ ಮಂಟಪದಲ್ಲಿ ಜೊತೆಯಾಗುವವರು ಡಾಕ್ಟರ್ ಸದಾನಂದ್ ಪೆರ್ಲಾ.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಮಾತೆ ಕಥೆಯಲ್ಲಿ ವಿಶೇಷ ವ್ಯಕ್ತಿತ್ವದ ಶಂಕರ್ ಕೋಡ್ಲಾ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಬಹುಮುಖ ಕ್ಷೇತ್ರಗಳಲ್ಲಿ ತನ್ನ ಸಾಧನೆಯನ್ನು ಮೆರೆದವರು. ಬಹಳ ತಳಮಟ್ಟದಿಂದ ಕಷ್ಟದಲ್ಲಿ ಜೀವನವನ್ನ ಮಾಡಿ ಸಾಧನೆಯ ಉತ್ತುಂಗಕ್ಕೆ ಏರಿದವರು. ಪತ್ರಿಕೆಯ ಸಂಪಾದಕರು ಹೌದು, ಟಿವಿ ವಾಹಿನಿಗಳ ಸಂಪಾದಕರೂ ಹೌದು, ಶಿಕ್ಷಣ ತಜ್ಞನೂ ಹೌದು, ಸಮಾಜ ಸೇವಕ, ಸಹಕಾರಿ ತಜ್ಞ, ಹೀಗೆ ಹಲವು ಮುಖಗಳಲ್ಲಿ ತನ್ನನ್ನು ಗುರುತಿಸಿಕೊಂಡಿರ್ತಕ್ಕಂಥ ವಿಶೇಷ ವ್ಯಕ್ತಿತ್ವ. ಈ ಸಾಧನೆಯ ಫಲ ತನಗೆ ಮಾತ್ರ ಅಲ್ಲ, ತನ್ನ ಕುಟುಂಬಕ್ಕೆ ಮಾತ್ರ ಅಲ್ಲ, ಸಮಾಜಕ್ಕೆ ಸಿಗಬೇಕು ಅನ್ನುವ ನೆಲೆಯಲ್ಲಿ ಅನೇಕ ರೀತಿಯ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವುದರ ಮೂಲಕ ಸಮಾಜಮುಖಿಯಾಗಿ ಕೂಡ ತೆರೆದುಕೊಂಡಿದ್ದಾರೆ. ಶಂಕರ್ ಕೋಡ್ಲಾ ಅವರು ಗ್ರಾಮೀಣ ಪ್ರದೇಶದಿಂದ ಬಂದು ನಗರ ಪ್ರದೇಶ, ರಾಜಧಾನಿವರೆಗೂ ತನ್ನ ಆ ಒಂದು ಸಾಧನೆಯ ಹಸ್ತವನ್ನ ಚಾಚಿ ಇವತ್ತು ದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಮಾತೆ ಕಥೆ ನಿಜಕ್ಕೂ ಒಂದು ಕಥೆಯನ್ನ ನಮಗೆ ನೀಡ್ತದೆ. ಶಂಕರ್ ಕೋಡ್ಲಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಕೋಡ್ಲಾ ಅವರೇ, ಬಹಳ ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದವರು, ಅನೇಕ ರೀತಿಯ ಕಷ್ಟಗಳು, ನಷ್ಟಗಳು, ಸವಾಲುಗಳು ಎಲ್ಲವನ್ನೂ ಎದುರಿಸಿಕೊಂಡು ಇವತ್ತು ಇಲ್ಲಿ ಬಂದು ನಿಂತಿದ್ದೀರಿ. ಶಂಕರ್ ಕೋಡ್ಲಾ ಅಂದ್ರೆ ಇವತ್ತು ರಾಜ್ಯದಲ್ಲಿ ಗುರುತಿಸಲ್ಪಡುವಂತ ಒಂದು ಹೆಸರು. ಏನನ್ನಿಸ್ತಾ ಇದೆ ಈಗ ಈ ಸಂದರ್ಭದಲ್ಲಿ ನಿಂತು ನೋಡಿದಾಗ?
ನಾನು ಸಣ್ಣತನದಿಂದ, ಅಂದರೆ ಏಳು ವರ್ಷದ ಮಗುವಿರ್ಲಕ್ಕೆ ಸ್ಟಾರ್ಟ್ ಆಯಿತು ನಂದು ಸಂಸ್ಕೃತಿ, ಬಸವ ಸಂಸ್ಕೃತಿ, ಮಹಾದೇವ ಸ್ವಾಮಿಗಳು ಅಂತೇಳಿ ಉರ್ಲಿಂಗಪೆದ್ದಿ ಸಂಸ್ಥಾನ ಮಠದ ಒಂದು ಗುರುಗಳು, ನಾಲ್ಕನೇ ಪೀಠ ಅಧಿಪತಿಗಳು. ಅವರು ಸೇವೆ ಮಾಡ್ತಾ ಮಾಡ್ತಾ ಬಸವಣ್ಣನವರ ಪೂರ ಸೇರಿದರು, ಬಸವಣ್ಣನ ತತ್ವ
ಅಂದ್ರೆ ಬಸವ ತತ್ವ ರಕ್ತಗತ
ಗತ್ತಾಯ್ತು. ಅದಂತರ ಅಲ್ಲಿ ನಮ್ಮ ಕೋಡ್ಲ ಮಠದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಸರ್ವಸಾಧಾರಣ ಒಂದು ನೂರು ಜನರಿಗೆ ನಾವು ಲಿಂಗದೀಕ್ಷೆ ಮಾಡ್ತಾ ಇದ್ದರು ನಮ್ಮ ಸ್ವಾಮಿಗಳು. ಆ ಲಿಂಗದೀಕ್ಷೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ನಾನು ಮೊದಲನೇ ಕೆಲಸಗಾರ, ಸೇವೆ ಮಾಡ್ತಾ ಇರೋದು. ಎಲ್ಲರ ಸೇವೆಗಳನ್ನು ಮಾಡ್ತಾ ನನ್ನ ಜೀವನದಲ್ಲಿ ಯಶಸ್ವಿಯಾಗಿ ಬಂದಿದ್ದೇನೆ. ನಾನು ಎಸ್ ಎಸ್ ಎಲ್ ಸಿ ಓದುವಾಗಲೇ ಸತ್ಯ ಸಾವಿತ್ರಿ ಎಂಬ ಒಂದು ನಾಟಕ ಸಹ ನಮ್ಮ ವಿದ್ಯಾರ್ಥಿಗಳಲ್ಲಿ ಕಲಿಸಿದ್ದೀನಿ ನಾನು. ಆ ಸತ್ಯವಂತ ಸಾವಿತ್ರಿ ನಾಟಕಕ್ಕೆ ಸುಮಾರು ಗುಲ್ಬರ್ಗ ಡಿಸ್ಟ್ರಿಕ್ಟಿಂದ ಎಜುಕೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ಜನರು ಬಂದಿದ್ದರು ನೋಡೋಕೆ. ಆವಾಗ ನನಗೆ ಆದದ್ದು ಸುಮಾರು ಐನೂರು ಆರುನೂರು ರೂಪಾಯಿ ಆಯಾರಿ ಆಗಿತ್ತು ನನಗೆ ಆಗಿನ ಕಾಲಕ್ಕೆ.
ಅದನ್ನು ನಾನು ಸರ್ಕಾರ ಶಾಲೆಯಲ್ಲಿ ಲೈಟ್ ಇರಲಿಲ್ಲ, ಅದನ್ನು ಅದನ್ನು ದಾನವಾಗಿ ಕೊಟ್ಟು ಲೈಟ್ ಮಾಡಿಸಿದ್ದೆ.
ಹಾಂ ಹಾಂ
ಆ ಒಂದು ಮಹತ್ವದ ಕಾರ್ಯವನ್ನು ನಾನು ಮಾಡಿದ್ದೀನಿ.
ಹಾಂ ಹಾಂ
ತದನಂತರ ನಾನು ಎಸ್ ಎಸ್ ಎಲ್ ಸಿ ಕಾರಣಾಂತರದಿಂದ ನಾನು ಫೇಲ್ ಆಗಿಬಿಟ್ಟೆ ಒಂದು ಸಬ್ಜೆಕ್ಟ್.
ಓಹೋ
ಆವಾಗ ನನ್ನ ತಂದೆ ಕಷ್ಟ ಕೊಟ್ಟರು, ಏನಂದ್ರೆ ನೀನು ಫೇಲ್ ಆಗಿದ್ದಿ, ಮನೆಯಲ್ಲಿ ದುಡಿ ಅಂತೇಳಿ ಎತ್ತುಗಳಿಗೆ ಮೇವು ಹಾಕೋದು, ಎತ್ತುಗಳಿಗೆ ಹೆಂಡಿ ಬೆಳೆಯೋದು, ಕಸ ಹೊಡೆಯೋದು, ತೆಗ್ಗು ತೋಡೋದು, ಹುಳ ಓಡಿಸೋದು, ಎಮ್ಮೆ ಕಾಯಿಸೋದು, ದನ ಕಾಯೋದು ಎಲ್ಲ ಮಾಡಿಸಿದ್ರೆ ನನಗೆ ಆಗಲಾರ್ದ ಕೆಲಸ ಎಲ್ಲ ತೋಟದಲ್ಲಿ ಕೆಲಸ ಮಾಡೋದು, ಹಗಲು ರಾತ್ರಿ ಹೊಲ್ದಾಗೆ ಮಲಗೋದು, ಇದನ್ನೆಲ್ಲ ಮಾಡಿ ನಾನು ಭಾಳ ಕಷ್ಟಪಟ್ಟದ್ದು ನೋಡಿ ನಾನು ಏನು ಮಾಡೋದು, ಏನು ಕಷ್ಟ ನನಗೆ ತಾಳಕ್ಕಾಗಲ್ಲ ಅಂತೇಳಿ ಒಬ್ಬ ಗಣಪತರಾವ್ ಅಂತೇಳಿ ಇಂಗ್ಲೀಷ್ ಲೆಕ್ಚರರ್ಸ್ ಅವರು, ಅವರ ಮನೆಗೆ ಹೋಗಿ ಸರ್ ನಂದು ಹಿಂಗಾಗಿದೆ ಅಂದ್ರೆ, ಆಯ್ತಪ್ಪ ನಾ ಟ್ಯೂಷನ್ ಹೇಳ್ತೀನಿ ಬರ್ರಿ ಅಂದರು.
ಹಾಂ
ಆಗ ಅವ್ರಿಗೆ ನಮ್ಮ ಹತ್ರ ದುಡ್ಡು ಇರಲಿಲ್ಲ ಅವಾಗ ಟ್ಯೂಷನ್ ಕೇಳೋಕೆ.
ಓಹೋ
ಅವ್ರ ಮನೆಗೆ ಕಟ್ಟಿಗೆ ಹಾಕಿ, ಅವ್ರ ಮನೆ ಬಟ್ಟೆ ಒಗೆದು, ಅವ್ರ ಮನೆಯಲ್ಲೇ ಇದ್ದು ನಾನು ಇಂಗ್ಲೀಷ್ನಲ್ಲಿ ಚೆನ್ನಾಗಿ ಪರಿಣಿತ ಮಾಡಿದ್ರು ಅವರು.
ಹಾಂ ಹಾಂ
ಆವಾಗ ನಾನು ಇಂಗ್ಲೀಷ್ ಪಾಸಾದೆ.
ಓಹೋ
ಪಾಸಾದ ನೆಕ್ಸ್ಟ್ ಡೇನೇ ನಾವು ಊರಲ್ಲಿ ಇರಲಿಲ್ಲ, ಸೀದಾ ಗುಲ್ಬರ್ಗ ಕೊಂಡು ಬಂದು ನಾನು ಶರಣ ಬಸವೇಶ್ವರ ಕಾಲೇಜಿನಲ್ಲಿ ಪ್ರವೇಶ ಪಡೆದೆ.
ಈಗ ಶಂಕರ್ ಕೊಡ್ಲ ಅವರೇ, ನಿಮ್ಮ ತಂದೆ ತಾಯಿ ಏನು ಮಾಡ್ತಾಯಿದ್ರು, ಅವರ ಹೆಸರೇನು?
ನಮ್ಮ ತಂದೆ ಕಾಶಪ್ಪ ಅಂತೇಳಿ, ನಮ್ಮ ತಾಯಿ ಕಾಶಮ್ಮ ಅಂತೇಳಿ.
ಹ್ಞೂ ಹಾಂ
ತಂದೆ ಬಹಳ ಭಕ್ತಿವಂತ, ಶ್ರೀ ಶಿವಯೋಗ ಸ್ವಾಮಿ ಜೊತೆಗಳಲ್ಲಿ ಇದ್ದವರು ಅವರು.
ಹಾಂ ಹ್ಞೂ
ಇಡೀ ಪ್ರಚಾರಕ್ಕಾಗಿ ಇಡೀ ಮೈಸೂರು ಕಡೆ ತಂದ ಅಡ್ಡಾಡಿ ಬಂದವರು. ನಮ್ಮ ಮುತ್ಯನೂ ಪ್ರಚಾರದವರು.
ಹ್ಞೂ
ನಾವು ಯಾವುದೇ ಮಾಂಸಾಹಾರಿ ಆಗಲಿ ಕುಡಿಯೋದಾಗಲಿ ನಮ್ಮ ಮುತ್ಯನಿಂದ ಇಲ್ಲ, ನಮ್ಮ ತಂದೆಯಿಂದ ಇಲ್ಲ, ನಂದಿಲ್ಲ, ನನ್ನ ಮಕ್ಕಳನ್ನೂ ಇಲ್ಲ, ಯಾರೂ ಅದೊಂದು ಪರಿಣಾಮನೇ ಇಲ್ಲ.
ಓಹೋ ಹಾಂ
ನಮಗೆಲ್ಲ ಬಸವತತ್ವನೇ ಮನೆಯಲ್ಲೆಲ್ಲ ಅಳವಡಿಸ್ಕೊಂಡದ್ದು.
ಹಾಂ
ಗುಲ್ಬರ್ಗಕ್ಕೆ ನಾನು ಪಿ ಯು ಸಿಗೆ ಬರೀ ಒಂದು ಪ್ಯಾಂಟ್ ಒಂದು ಬುಷರ್ಟ್ ಮೇಲೆ ನಾವು ಬಂದು ಸೇರಿದವರು ಇಲ್ಲಿ. ನಾವು ಮುಂದಿನ ಜೀವನದಲ್ಲಿ ನಮಗಿಲ್ಲಿ ಊಟದ್ದು ಬಹಳ ತೊಂದರೆ ಆಯಿತು.
ಹಾಂ ಹಾಂ
ಸರ್ಕಾರದವರು ಎಸ್ ಎಸ್ ಎಲ್ ಸಿವರೆಗೆ ಮಾತ್ರ ವಸತಿ ನಿಲಯ ಇತ್ತು ಕರ್ನಾಟಕದಲ್ಲಿ, ಇರಲಿಲ್ಲ.
ಹಾಂ ಹಾಂ ಕಾಲೇಜ್ ಶಿಕ್ಷಣ ಮಾಡುವವ್ರಿಗೆ ಇರಲಿಲ್ಲ.
ಆಗ ನಾನು ಕಾಲೇಜ್ ಶಿಕ್ಷಣಕ್ಕೆ ಇರಲಿಲ್ಲ ಅಂತೇಳಿ ನನಗೆ ವಿ ಮಹಾದೇವಪ್ಪ ಮತ್ತು ಎಮ್ ಎಸ್ ದೇವದುರ್ಗ ಅವರ ಸಹಕಾರದಿಂದ ನಾನು ಒಂದು ಕಾಲೇಜನ್ನು ಪ್ರಾರಂಭ ಮಾಡೋದಕ್ಕೆ Doctor B R Ambedkar memorial education ಸಂಸ್ಥೆ ಅಂತ ಸ್ಥಾಪನೆ ಮಾಡಿದೆ.
ಹಾಂ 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 ಓಹೋ ಹ್ಞೂ
ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಸಿಕ್ಸ್ಟಿ ಏಯ್ಟ್ನಲ್ಲಿ ಸ್ಥಾಪನೆ ಮಾಡಿದೆ. ಈಗಲೂ ಅದು ಹೆಮ್ಮರವಾಗಿದೆ.
ಓಹೋ ಈ ರೀತಿಯ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಬೇಕನ್ನೋದು ನಿಮ್ಮ ಮನಸ್ಸಿಗೆ ಯಾಕೆ ಬಂತು ಅಂತ?
ಆ ಹಾಸ್ಟೆಲ್ನಲ್ಲೇ ಸ್ಟಾರ್ಟ್ ಆಯಿತು. ಅಂದರೆ ವಿ ಮಹಾದೇವಪ್ಪ ಅಂತ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇದ್ದರು, ಡಾಕ್ಟರ್ ಎಮ್ ಎಸ್ ದುರ್ಗ ಅಂತ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಇದ್ದು, ನಮ್ಮ ಸಮಾಜದ ಎಲ್ಲ ಆಫೀಸರ್ನ ಒಟ್ಟುಗೂಡಿಸಿ ಗಾರ್ಡನ್ನಲ್ಲಿ ಕುಂದಿರಿಸಿ ಗಮನಕ್ಕೆ ಕೊಟ್ಟೆ, ಈ ಥರ ಹಿಂಗೆ ಸರ್ಕಾರದವ್ರು ಇಲ್ಲ ಅಂದರೆ ಈ ನಮ್ಮ ಹುಡುಗರನ್ನೆಲ್ಲ ತೊಂದರೆ ಆಗ್ತದೆ, ತಾವು ದಯವಿಟ್ಟು ಇದಕ್ಕೆ ಯಾವುದೊಂದು ಮಾರ್ಗ ಹುಡಿಸ್ರಿ ಅಂದಾಗ ಡಿಸ್ಟಿಕ್ ಸೋಷಿಯಲ್ ಹೆಲ್ಪರ್ ಮಹಾದೇವಪ್ಪ ಅವರು ಕೆ ಎಮ್ ಕೋಟಿ ಎಂಬ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದರು, ಅವರು ಬೆಂಗಳೂರಲ್ಲಿದ್ದರು.
ಹ್ಞೂ ಹಾಂ ಹಾಂ
ಅವ್ರನ್ನ ಕರ್ಸ್ಕೊಂಡು ಮಾತಾಡಿದಾಗ ನೀವು ಮೂರು ವರ್ಷ ಮಾಡಿರಿ, ನಾನು ಗೌರ್ಮೆಂಟ್ ಮಾಡ್ತೀವಿ ಅಂತ ಹೇಳಿದರು.
ಹಾಂ
ಮೂರು ವರ್ಷ ಕಷ್ಟಪಟ್ಟು ಮಾಡಿ ಅದನ್ನು ಗೌರ್ಮೆಂಟ್ ಮಾಡಿಸಿದೆ.
ಓಹೋ ಹೋ.
ಆವಾಗ ಗೌರ್ಮೆಂಟ್ ಗ್ರ್ಯಾಂಟ್ ಬಂತು, ಈಗ ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾಯಿದೆ.
ಈ ಹಾಸ್ಟೆಲ್ನ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸುವುದಕ್ಕಾಗಿ ನೀವು ಅಲ್ಲಲ್ಲಿ ಹೋಗಿ ಜಿನಿಸು ಸಾಮಗ್ರಿ ತರೋದು, ದಾನಿಗಳ ಹತ್ರ ಹೋಗೋದು, ಇದೆಲ್ಲ ಮಾಡಿದ್ದೀರಿ ಅಂತ ಕೇಳಿದ್ದೇವೆ.
ಹೌದು, ನಾನು ಗಂಜಿನಲ್ಲಿ ಹೋಗಿ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ ಮರಿಯಪ್ಪನವರು ಅವ್ರು ಕೇಳ್ತಿದ್ದರು, ಹಾಸ್ಟೆಲ್ ನಡೆಸ್ತಿದ್ದಾರೆ ಬಡವರು, ಇವ್ರಿಗೆ ಸ್ವಲ್ಪ ಜೋಳ ಕೊಡ್ರಿ, ಬೇಳೆ ಕೊಡ್ರಿ, ಅಕ್ಕಿ ಕೊಡ್ರಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಅವತ್ತನ್ನೆಲ್ಲ ತಂದು ಹಾಸ್ಟೆಲಲ್ಲಿ ಕೂಡಿಟ್ಕೊಂಡು ನಾನೇ ಸ್ವತಃ ಗಿರಣಿಗೆ ಹೋಗಿ ಜೋಳ ಬೀಸಿಗೆ ಬಂದು ಕೆಲಸಗಾರನ ಇಟ್ಕೊಂಡು ಅವ್ರಿಗೆ ಊಟ ಹಾಕ್ತಿದ್ದೇವೆ ನಾವು. ಆ ಕೆಲಸ ಮಾಡ್ಬೇಕಾದ್ರೆ ಬಹಳ ಕಷ್ಟಪಟ್ಟಿವಿ.
ಹಾಂ
ಅದನ್ನು ನಮ್ಮ ಆಫೀಸರ್ಸು ಬಹಳ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಿ ಎಲ್ ಬಿಜೆಸ್ಪುಕ್ಕಳು, Basavanthappa Sangavi, K M Koti, V Mahadevappa, ಇವರೆಲ್ಲರೂ ಬಹಳ ಸಪೋರ್ಟ್ದಿಂದ ಆ ಯಶಸ್ವಿಗೆ ನಾನು ಕಾರಣ ಅದೇ.
ಹ್ಞೂ ಹಾಂ ಹಾಂ ಓಹೋ
ನಾನು ಎಮ್ ಎಸ್ ದೇವದುರ್ಗರು ಯಶಸ್ವಿಯಿಂದೇ ನಾನು ಕಾರಣ ಅದೇ.
ಹಾಂ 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 ನೀವು ಎಷ್ಟು ಶಿಕ್ಷಣ ಪಡೆದದ್ದು?
ನಾನು S S L C pass ಆದಮೇಲೆ ಇಲ್ಲಿ ಪಿ ಯು ಸಿಗೆ ಬಂದೆ. ಪಿ ಯು ಸಿ ಪಾಸ್ ಆದಮೇಲೆ ಡಿಗ್ರಿ ಮಾಡೋಕ್ಕಾಗಲಿಲ್ಲ ನನಗೆ.
ಹಾಂ ಹಾಂ
ನಾನು ಮೈಸೂರು ಯೂನಿವರ್ಸಿಟಿಯಿಂದ ಡಿಗ್ರಿ ಪಡ್ಕೊಂಡೆ.
ಓಹೋ ಹೋ ಹೋ
ಕರಸ್ಪಾಂಡೆನ್ಸ್ ನನಗೆ ಹೋಗಿ ಪುರ್ಸೊತ್ತಿಗೆ ಇರಲಿಲ್ಲ.
ಹಾಂ ಹಾಂ ಹಾಂ
ಬೆಳಗ್ಗಿಂದ ಸಾಯಂಕಾಲ ತನಕ ಇವ್ರು ಊಟ ತಿಂಡಿ ನೋಡೋದು, ಆಮೇಲೆ ಬೆಳಗ್ಗೆ ಪ್ರೇಯರ್ಗೆ ಬರ್ತಾರೋ ಇಲ್ಲ ಎಷ್ಟು ನೋಡೋದು, ಆಮೇಲೆ ಕಾಲೇಜ್ಗೆ ಹೋಗಿ ಎಷ್ಟು ಮಂದಿ ಅಟೆಂಡರ್ ಆಗ್ಯಾರ ಇಲ್ಲೋ, ಅದಕ್ಕೆ ಕಾಲೇಜ್ಗೆ ಹೋಗಿ ಎಷ್ಟು ಮಂದಿ ಬಂದಾರ ಅಟೆಂಡೆನ್ಸ್ ತಗೋದು, ಇದೆಲ್ಲ ಮಾಡಿ ಅವ್ರಿಗೆ ಒಳ್ಳೆಯ ಮಾರ್ಕ್ ಕೊಟ್ಟಿನಿ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಅವರು ಎಲ್ಲ I S, I P S, judge, minister ಎಲ್ಲ ಆಗಿದ್ದಾರೆ ನನ್ನ ಸ್ಟೂಡೆಂಟ್ಸ್ ಎಲ್ಲ.
ಓಹೋ ಹೋ ಹೋ ಹೋ
ಅದ್ರ ಜೊತೆ ಜೊತೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ನಮ್ಮಿಂದ ಇದ್ದರು.
ಹಾಂ
ಅವ್ರಿಗೆ ನಮ್ಮ ಸಹಕಾರದಿಂದ ಅವರು ಈ ಮಟ್ಟಕ್ಕೆ ಬಂದದ್ದು ಅಂತ ಹೇಳಕ್ಕೆ ತಪ್ಪಾಗಲಿಕ್ಕಿಲ್ಲ.
ಹಾಂ ಹಾಂ
ನಮ್ಮ ಅಧಿಕಾರಿಗಳು ಅವರನ್ನು ಅವರಿಗೆ ಟಿಕೆಟ್ ಇಸ್ಕೊಟ್ಟು ಅವ್ರಿಗೆ ಎಲೆಕ್ಷನ್ನಲ್ಲಿ ಹೆಚ್ಚು ಖರ್ಚು ವೆಚ್ಚಗಳನ್ನೆಲ್ಲ ನಮ್ಮ ತಂದೆ, ನಮ್ಮ ಮಹಾದೇವ ಸ್ವಾಮಿಗಳು ಎಲ್ಲ ಮಾಡಿ ಅವ್ರಿಗೆ ಮೊದಲನೇ ಚುನಾವಣೆ ನಮ್ಮವರು ನಮ್ಮಿಂದೇ ಅವರು ಗೆದ್ದು ಬಂದದ್ದು.
ಓಹೋ ಓಹೋ, ಅಂದರೆ ಆ ರೀತಿ ನೀವು ಎಲ್ಲ ದೃಷ್ಟಿಯಿಂದಲೂ ದುಡಿದಿದ್ದೀರಿ ಅಂತ ಅಲ್ವಾ?
ಹೌದು, ಅವ್ರಿಗೆ ಬೆಳೆಸಿದ್ದು ನಮ್ಮ ಸಂಘನೇ.
ಹಾಂ ಹಾಂ ಶಂಕರ್ ಕೊಡ್ಲ ಅವರೇ, ಆಮೇಲೆ ಪತ್ರಿಕೆಗಳನ್ನು ಮಾಡೋದು, ಟಿ ವಿ ವಾಹಿನಿಗಳನ್ನು ಪ್ರಾರಂಭ ಮಾಡೋದು, ಇದು ಕೂಡ ದೊಡ್ಡ ಕತೆ ಇದು. ಆ ಬಗ್ಗೆ ಒಂದಷ್ಟು ಮಾತನ್ನು ಹಂಚಿಕೊಳ್ಳಿ.
ನಾನು ಕರ್ನಾಟಕ ರಾಜ್ಯದ ಆರ್ ಪಿ ಐ ಪಕ್ಷದ ಅಧ್ಯಕ್ಷನಾಗಿದ್ದೆ ಆವಾಗ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ್ದು.
ಓಹೋ. ಹ್ಞೂ ಹ್ಞೂ
ಅದು ಬಾಬಾ ಸಾಹೇಬನ ತತ್ವ ಅಂತೇಳಿ ಆ ತತ್ವದ ಮೇಲೆ ನಾವು ಬೆನ್ನತ್ತಿರೋದ್ರಿಂದ ಅದಕ್ಕೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಅಧ್ಯಕ್ಷನಾಗಿದ್ದೆ.
ಹ್ಞೂ ಹ್ಞೂ
ನಾನು ಪ್ರೆಸ್ ಮೀಟಿಂಗ್ ಕರಿತಿದ್ದೆ ಆಗಾಗ, ಡಿಸ್ಟಿಕ್ ಡಿಸ್ಟಿಕ್ ಪ್ರೆಸ್ ಮೀಟಿಂಗ್ ಕರೆದಾಗ ನಾನು ಹೇಳಿದ್ದನ್ನು ಯಾರು ಬರೀತಿದ್ದೇ ಇಲ್ಲ.
ಹಾಂ ಹಾಂ
ನಾನು ಒಂದು ದಿವಸ ಅವ್ರ ಕೂಡ ಜಗಳ ತೆಗೆದೆ.
ಹಾಂ
ನಾನು ಹೇಳಿದ್ದು ಬರೆಯೋದಿಲ್ಲ ಅಂದ್ರೆ ನೀವು ಯಾಕೆ ಬರ್ಬೇಕು ಪ್ರೆಸ್ ಮೀಟಿಂಗ್ ಹಂಗೆ ಅಂತ ಇದೆ.
ನಿಜ. ಹಾಂ
ಆಮೇಲೆ ಇಲ್ಲಿ ಕನ್ನಡ ಬಂದು ಅಂತ ಪತ್ರಿಕೆ ನಡೆಸ್ತಾಯಿದ್ರು ಅವರು.
ಹಾಂ
ನನ್ನ ಜಗಳ ನೋಡಿ ಬಂದರು ಅವರು, ಸರ್ ನೀವು ಜಗಳಾಡೋದ್ರಿಂದ ಉಪಯೋಗ ಇಲ್ಲ, ನಿಮ್ಮಲ್ಲಿ ತಾಕತ್ತಿತ್ತಂದ್ರೆ ನೀವೇ ಒಂದು ಪತ್ರಿಕೆ ತಗೊಂಡು ನಡೆಸ್ರಿ ಅಂತ.
ಹಾಂ
ಆಯ್ತು ಅಂತೇಳಿ ನಾ ಆತನ ದೋಸ್ತಿನೇ ಹಿಡಿದು ಅವ್ರ ಕಡೆಯಿಂದ ಮಾರ್ಗದರ್ಶನ ಮಾಡ್ಕೊಂಡು ಪತ್ರಿಕೆ ತೆಗೆದೆ.
ಹಾಂ
ಆ ಪತ್ರಿಕೆಯಲ್ಲಿ ಹನ್ನೊಂದು ಹೆಸರುಗಳು ಬರೆದಿದ್ದೆ ನಾನು.
ಹಾಂ
ಹನ್ನೊಂದು ಹೆಸರಿನಲ್ಲಿ ಇನ್ನೊಂದು ಹೆಸರು ಕಮ್ಮಿ ಬಿದ್ದಿತ್ತು. ಅವಾಗ ಇನ್ನೊಂದು ಏನು ಬರಬೇಕು ಏನು ಬರಬೇಕಂತ ಯೋಚನೆ ಮಾಡಿ ಸತ್ಯಕಾಮ ಮಣ್ಣೂರ ಹತ್ರ ಹೋದೆವು.
ಹಾಂ
ಮಣ್ಣೂರವ್ರೇ ಈ ಒಂದು ಹೆಸರು ಕಮ್ಮಿ ಬಿದ್ದದ್ದು ಏನಾರು ಹೇಳಿದೆ, ಏ ನೀ ಜೈ ಭೀಮ್ ಹಿಡ್ಕೊಂಡು ತಿರುಗಾಡ್ತಿ, ಜೈ ಭೀಮ್ ಗದೆ ಅಂತ ಬರೀ ಅಂದ್ರೆ ಅವ್ರು ಲಾಸ್ಟಿಗೆ.
<laughs>
ಅದನ್ನೇ ಲಾಸ್ಟಿಗೆ ಬರೆದೆವು, ಅದನ್ನೇ ನನಗೆ ಅಪೂರ್ವವಾಗಿ ಬಂದ್ಬಿಟ್ಟು.
ಓಹೋ, ಜೈ ಭೀಮ ಗದೆ ಅಂತ. ಹಾಂ ಹಾಂ ಎಷ್ಟು ವರ್ಷ ಆಯ್ತು ಅದು ಪ್ರಾರಂಭ ಮಾಡಿ?
ಹಾಂ, ಜೈ ಭೀಮ ಗದೆ ಅಂತ. ಮೂವತ್ತೇಳು ವರ್ಷ ಆಯ್ತು ಸರ್.
ಓಹೋ ಹೋ ಹ್ಞೂ
ಆಗ ನಾನು ಪತ್ರಿಕೆ ತೆಗೆದ ಕರ್ನಾಟಕದಲ್ಲಿ ಯಾವಿರಲಿಲ್ಲ.
ಹಾಂ
ನಾನು ತೆಗೆದ ಮೇಲೆ ಎಲ್ಲ ಡಿಸ್ಟಿಕ್ ಪ್ರವಾಸ ಮಾಡಿ ವಾರಪತ್ರಿಕೆಗಳನ್ನು ಕೆಲಸ್ತಕ್ಕಂಥ ನಮ್ಮ ಸಮಾಜದವ್ರಿಗೆ ಎಚ್ಚರಿಸಿ ದಿನಪತ್ರಿಕೆಗಳು ಮಾಡಿಸಿ ಅವ್ರಿಗೆಲ್ಲ ಮೀಡಿಯಾ ಲಿಸ್ಟ್ನಾಗೂ ಮಾಡಿಸ್ಕೊಟ್ಟಿದ್ದೆ ನಾನು. ಇಡೀ ಡಿಸ್ಟಿಕ್ನಾಗ ಮಾಡ್ತಕ್ಕಂಥ ಸುಮಾರು ಐವತ್ತು ಮಂದಿ ಪತ್ರಿಕೆಗಳಿಗೆ ನಾನು ರೆಗ್ಯುಲರ್ ಮಾಡಿಸ್ಕೊಟ್ಟೆ.
ಹಾಂ ಹಾಂ ಪರಿಶಿಷ್ಟ ಜಾತಿ ಸಂಪಾದಕರು ನಡೆಸುವ ಮೊದಲ ಪತ್ರಿಕೆ ಅಂತ ಮಾಡಿದ್ರು.
ಮೊದಲನೇ ಪತ್ರಿಕೆ ನಂದು.
ಹಾಂ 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 ಹಾಂ. ಈಗ ಅದರ ಎಡಿಷನ್ಗಳು, ಆವೃತ್ತಿಗಳು ಎಲ್ಲೆಲ್ಲಿಂದ ಹೊರಡ್ತವೆ?
ಬೆಂಗಳೂರಿನಲ್ಲಿದ್ದೆ, ಗುಲ್ಬರ್ಗನಲ್ಲಿದ್ದೆ.
ಹಾಂ
ಬೆಂಗಳೂರಿನಲ್ಲಿ ಹದಿನೇಳು ವರ್ಷ ಆಯಿತು ನಾನು ಎಡಿಷನ್ ಸ್ಟಾರ್ಟ್ ಮಾಡಿ.
ಹ್ಞೂ
ಆಮೇಲೆ ಒಂದು ಸಂಘಟನೆ ಮಾಡಿ ಅದ್ರ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ.
ಹಾಂ
S C and S T ಸಂಪಾದಕರ ಸಂಘ ಅಂತೇಳಿ ರಾಜ್ಯ ಮಟ್ಟದಲ್ಲಿ ಸಂಘ ಮಾಡಿ ಅದಕ್ಕೆ ಅಧ್ಯಕ್ಷನಾಗಿ ಆರು ಏಳು ವರ್ಷ ಕೆಲಸ ಮಾಡಿ ಮತ್ತೊಬ್ಬರಿಗೆ ಏರಿಸಿ ನಾನು ಈ ಕಡೆ.
ಹಾಂ. ಏನು ಉದ್ದೇಶ ಸಂಘದ್ದು?
ಸಂಘದ ಉದ್ದೇಶ ಅಂತ ಸರ್ಕಾರದಿಂದ ಸವಲತ್ತು ಪಡಿಬೇಕಂತ ಒಂದು ವಿಷಯ. ನಾನು ಸಂಘದ ಅಧ್ಯಕ್ಷ ಆದಾದಮೇಲೆ ಸರ್ಕಾರದಿಂದ ಯಾವ ಥರದಿಂದ ಏಡ್ ತೊಗೋಬೇಕು, ಯಾವ ಥರದಿಂದ ಮೀಡಿಯಾ ಲಿಸ್ಟ್ನಾಗ ಸೇರಿಸ್ಬೇಕು, ಸರ್ಕಾರ ಸೌಲಭ್ಯಗಳನ್ನು ಯಾವ ತೊಗೋಬೇಕಂತೇಳಿ ನಾನು ಸೇರಿದ ಮೇಲೆ ಇವರು ಮೀಡಿಯಾ ಲಿಸ್ಟು ಸರ್ಕಾರದವರು ಜಾಹೀರಾತುಗಳನ್ನು ಕೊಡಲು ಪ್ರಾರಂಭಿಸಿದರು. ನನ್ನ ಅರ್ಜಿಗಳ ಮೇಲೆ ಕನ್ಸಿಡರ್ ಮಾಡಿಸಿ ಮಾಡಿಸಿದ್ದೇನೆ ನಾನು.
ಕೇವಲ ಕನ್ನಡ ಪತ್ರಿಕೆ ಮಾತ್ರ ಅಲ್ಲ, ಒಂದು ಆಂಗ್ಲ ಪತ್ರಿಕೆಯನ್ನು ನಡೆಸಿದ ಅನುಭವನೂ ಕೂಡ ಇದೆ.
ಹೌದು, ನನಗೆ ಕಾಗಲ್ಕರ್ ಅಂತೇಳಿ ಇಂಗ್ಲಿ ಹಿಂದೂ ಪೇಪರ್ ಸಬ್ ಎಡಿಟರ್ ಇದ್ದರು ಗುಲ್ಬರ್ಗಕ್ಕೆ. ಅವರು ನನಗೆ ಪ್ರೋತ್ಸಾಹ ಮಾಡಿದರು. ಏನಂದರೆ ಗುಲ್ಬರ್ಗದಲ್ಲಿ ಇಂಗ್ಲೀಷ್ ಪತ್ರಿಕೆ ಯಾವಿಲ್ಲ, ಈ ಇಂಗ್ಲೀಷ್ನಲ್ಲಿ ಮಕ್ಕಳಿಗೆ ಪಾಠ ಹೇಳ್ತಾರಲ್ಲ, ಆ ಪಾಠ ಹೇಳ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಣ್ಣ ಮಕ್ಕಳು ಇರೋದರಿಂದ ಅವರಿಗೆ ತಿಳಿತಾ ಇಲ್ಲ ಸರಿಯಾಗಿ.
ಹ್ಞೂ ಹ್ಞೂ.
ಆ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಿಂದ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಅದಕ್ಕೆ ತಾವು ಇಂಗ್ಲೀಷ್ ಪತ್ರಿಕೆ ತೆಗೆದು ಉಚಿತ ಅಂತ ಹೇಳ್ಬಿಟ್ರು ಸರ್.
ಯಾವ ಪತ್ರಿಕೆ ಅದು?
ಇಂಡಿಪೆಂಡೆನ್ಸ್ ಸ್ಪಿರಿಟ್ ಇಂಗ್ಲೀಷ್ ಪತ್ರಿಕೆ.
ಹಾಂ ಹ್ಞೂ
ಕಾನ್ವೆಂಟ್ ಸ್ಕೂಲ್ನಲ್ಲಿ ಮಕ್ಕಳಿಗೆ ಸಿಲೆಬಸ್ ಕೊಡ್ತಾರೆ, ಪಾಠ ಹೇಳ್ತಾರೆ, ಅವು ಬರ್ಕೊಳಕ್ಕಾಗೋದಿಲ್ಲ.
ಹ್ಞೂ ಹಾಂ
ಅಂಥ ಒಂದು ಕಾಲೇಜುಗಳೆಲ್ಲ ತಿರುಗಿ ತಿರುಗಿ ನಾನು ಸ ಅವು ಬರ್ಕೊಂಡು ಅವತ್ತಿನ ದಿನ ಅಲೌನ್ಸ್ ಮಾಡ್ತಿದ್ದೆ, ನಾಳೆ ನಿಮ್ಮ ಹೋಮ್ ವರ್ಕೆಲ್ಲ ನನ್ನ ಪತ್ರಿಕೆಯಲ್ಲಿ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಆ ರೀತಿಯಿಂದ ನಾವು ಇಂಗ್ಲೀಷ್ ಪತ್ರಿಕೆ ಪತ್ರಿಕೆ ಇದನ್ನು ಸುಮಾರು ಒಂದು ಹತ್ತು ವರ್ಷ ನಡೆಸಿದ್ದೀನಿ.
ಅಂದರೆ ಪಠ್ಯಕ್ಕೆ ಪೂರಕವಾಗುವಂಥ ಪತ್ರಿಕೆ. ಹಾಂ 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 ಹಾಂ
ಕಾಗಲ್ಕರ್ ಅವರು ನಿಧಾನರ ಹತ್ರ ಅದು ಬರೀತಕ್ಕಂಥವ್ರು ಯಾರೂ ಸಿಗಲಿಲ್ಲ ಅಂತೇಳಿ ನಾನು ಅದು ನಿಲ್ಲಿಸ್ಬಿಟ್ಟೆ.
ಹಾಂ ಹಾಂ ಹಾಂ.
ಹಾಂ ಸರ್,
ಈಗ ಕನ್ನಡ ಪತ್ರಿಕೆ ಮಾತ್ರ ನಡೀತಾ ಇದೆ
ನಡೀತಾ ಇದೆ, ಮೂವತ್ತೇಳು ವರ್ಷದಿಂದ ನಡೀತಾ ಇದೆ ಅದು ಕನ್ನಡ ಪತ್ರಿಕೆ.
ಸರ್. ಒಂದು ಪತ್ರಿಕೆಯನ್ನು ನಡೆಸಿ ಬಹಳಷ್ಟು ಪರಿಣಿತರಾಗಿರ್ತಕ್ಕಂಥವರು, ಮತ್ತೆ ನೀವು ಹೆಜ್ಜೆ ಇಟ್ಟದ್ದು ಟಿ ವಿ ಮಾಧ್ಯಮಕ್ಕೆ.
ಹೌದು,
ಆ ಒಂದು ಹಿನ್ನೆಲೆ ಹೇಳಿ, ಯಾಕೆ ಆ ಟಿ ವಿ ಚಾನಲನ್ನು ಪ್ರಾರಂಭ ಮಾಡಿದ್ರಿ? ಎರಡೆರಡು ಚಾನಲ್ ಬೇರೆ.
ಕರ್ನಾಟಕ ರಾಜ್ಯದಲ್ಲಿ ಟಿ ವಿ ಮಾಧ್ಯಮದಾಗ ಹೋಗ್ಬೇಕಾದ್ರೆ ನಮ್ಮನ್ನು ಯಾರು ಕರಿತಿರ್ಲಿಲ್ಲ.
ಹ್ಞೂ ಹ್ಞೂ
ನಾವು ಹೋದ್ರೂ ನಮ್ಮನ್ನು ನಿರ್ಲಕ್ಷ್ಯದಿಂದ ನಮ್ಗೆ ಯಾರೂ ನೋಡ್ತಾ ಇರಲಿಲ್ಲ.
ಹ್ಞೂ
ಅದಕ್ಕೆ ನಾನೇ ಒಂದು ಯೋಚನೆ ಮಾಡಿದೆ, ಎಲ್ಲರೂ ತೆಗೆದರಲ್ಲ ಅಂದ್ಮೇಲೆ ನಾನು ನಮ್ಮ ಸಮಾಜದಲ್ಲಿ ನಾ ಯಾಕೆ ಒಂದು ಟಿ ವಿ ಚಾನಲ್ ತೆಗಿಬಾರ್ದು ಎಂಬ ದೃಷ್ಟಿಯಿಂದ ಒಬ್ಬ ವಕೀಲರು ಬೆಂಗಳೂರು ಹತ್ರ ಒಬ್ಬ ಸಂಬಂಧಪಟ್ಟ ವಕೀಲರ ಹತ್ರ ನಾನು ಟಿ ವಿ ಒಂದು ಚಾನಲ್ ತೆಗಿಬೇಕಂತ ಮಾಡೀನಿ, ಅದಕ್ಕೆ ಏನೇನು ಬೇಕು ಅಂತಂದ್ರೆ ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ನಾನು ಒಂದು ಹೆಸರು ಕೊಟ್ಟೆ, V V S media private limited company ಅಂತ, ವಿಜೇಂದ್ರ ವಿನಾಯಕ ಶಂಕರ್ ಅಂತ.
ಹಾಂ ಹ್ಞೂ ಹಾಂ ಹಾಂ. ಓಹೋ ವಿ ವಿ ಎಸ್.
ಎಲ್ಲರ ಕಡೆಯಿಂದ ಐವತ್ತೈವತ್ತು ಲಕ್ಷ ನಾನು ಸೇರ್ ಹಾಕಿದೆ.
ಹಾಂ
ಕಂಪ್ನಿ ಸ್ಟಾರ್ಟ್ ಮಾಡಿ ಆ ಕಂಪ್ನಿಯಿಂದ ಸಿಂಬಲ್ಗಳೆಲ್ಲ ತರಿಸ್ಕೊಂಡ್ಬಿಟ್ಟೆ ನಾನು.
ಹ್ಞೂ
ಫಸ್ಟ್ ನಾನು ಜೈ ಭೀಮ್ ಟಿ ವಿ ಅಂತ ತರಿಸ್ಕೊಂಡೆ.
ಹ್ಞೂ
ಯಾಕಂದರೆ ಅದನ್ನು ನಾವು ಬುದ್ಧ ಬಸವ ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಜನಜಾಗೃತಿ ಮಾಡಬೇಕು. ಬುದ್ಧ ಬಸವ ಅಂಬೇಡ್ಕರ್ ಸಂವಿಧಾನದ ಬಿಟ್ಟರೆ ಬೇರೆ ಯಾವ ವಿಷಯ ಇಲ್ಲ. ಆಮೇಲೆ ಸರ್ಕಾರದಿಂದ ಯಾವ ಇವು ಬರ್ತಾವೆ ನೋಡ್ರಿ, ಸಮಾಜಕ್ಕಾಗಿ ಕೊಡ್ತಕ್ಕಂಥ ಲಾಯರಿಗೆ ದುಡ್ಡಾಗಲಿ, ಇಲಾಖೆಗಳನ್ನು ಏನಿರ್ತಾವ ಅದ್ರ ಮಾ ಜಾಹೀರಾತು ಮಾತ್ರ ಹಾಕ್ತೀವಿ.
ಹಾಂ ಇಲಾಖೆಗಳ ಕಾರ್ಯಕ್ರಮ.
ಆಮೇಲೆ ಯೋಜನೆಗಳು, ಸ್ಪೆಷಲ್ ಕಂಪೌಂಡ್ ಸ್ಕೀಮ್ ಅಂತ ಯೋಜನೆಗಳಿರ್ತಾವೆ.
ಹಾಂ
ಇಂತಿಂಥ ಯೋಜನೆ ಸರ್ಕಾರದಿದೆ, ನೀವೆಲ್ಲ ಅದ್ರ ಸವಲತ್ತು ಪಡೀರಿ ಅಂತೇಳಿ ಆ ಒಂದು ಯೋಜನೆ ಅದರಲ್ಲಿ ಮಾಡ್ತೀವಿ. ಬಸವಣ್ಣನ ನಾಟಕ ಹಾಕ್ತೀವಿ, ಬಸವಣ್ಣನ ಪಿಕ್ಚರ್ ಹಾಕ್ತೀವಿ, ಬುದ್ಧನ ಪಿಕ್ಚರ್ ಹಾಕ್ತೀವಿ, ಅಂಬೇಡ್ಕರ್ ಪಿಕ್ಚರ್ ಹಾಕ್ತೀವಿ. ಸಂವಿಧಾನದ ಬಗ್ಗೆ ಒಳ್ಳೊಳ್ಳೆ ವಿದ್ವಾಂಸರು ಕರ್ಕೊಬಂದು ಇಂಟರ್ವ್ಯೂ ಮಾಡಿ ಅದನ್ನು ಜನರಿಗೆ ಆ ಇಂಟರ್ವ್ಯೂ ಮುಖಾಂತರ ಜನರಿಗೆ ಸಂದೇಶ ಕೊಡ್ತೀನಿ. ಸಂಪಾದನೆ ಇಲ್ಲದೇ ಇರುವುದರಿಂದ ಅದನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ನಮ್ಗೆ ತೊಂದರೆ ಆದಾಗ S S V T V ಅಂತೇಳಿ ಮತ್ತೊಂದು ಪ್ರಾರಂಭ ಮಾಡಿ ಅದರಿಂದ ನಾನು ಬರೆದಿರ್ತಕ್ಕಂಥ ಜಾಹೀರಾತು ಮುಖಾಂತರ ಅದನ್ನು ರಕ್ಷಣೆ ಮಾಡ್ತದೆ ಅಷ್ಟೇ.
ಹಾಂ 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 ಹಾಂ.
ಹಾಂ, ಈ ರೀತಿಯಿಂದ ಎರಡು ಚಾನಲ್ ನಡೀತಾ ಇದ್ದಾವೆ.
ಶಂಕರ್ ಕೊಡ್ಲ ಅವರು ಮಾಧ್ಯಮ ತಜ್ಞರು. ಯಾಕೆಂದರೆ ಒಂದು ತಾವು ಸ್ವತಃ ಪತ್ರಕರ್ತರಾಗಿ ದುಡಿದವರು, ಜೊತೆಗೆ ಮುದ್ರಣ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಎರಡನ್ನೂ ನಡೆಸಿದವರು. ಈ ಎರಡು ಮೂರು ಕ್ಷೇತ್ರಗಳಲ್ಲಿ ತಾವು ಕೆಲಸ ಮಾಡಿ ನಿಮಗೆ ಅತ್ಯಂತ ತೃಪ್ತಿ ಕೊಟ್ಟದ್ದು ಯಾವುದು ಮಾಧ್ಯಮದಲ್ಲಿ?
ಪತ್ರಿಕೆ.
ಪತ್ರಿಕೆಯೇ.
ಹೌದು
ನೀವು ಒಳ್ಳೆಯ ಆಕಾಶವಾಣಿಯ ಕೇಳುಗ ಕೂಡ, ದಿನ ರೇಡಿಯೋ ಕೇಳ್ತೀರಿ?
ಹೌದು. ಪ್ರತಿದಿನ ಬೆಳಗ್ಗೆ ಆರರಿಂದ ಹಿಡಿದು ಒಂಬತ್ತರವರೆಗೆ ನಾನು ರೇಡಿಯೋ ಕೇಳಿ ನಂತರ ನಾನು ಸ್ನಾನಕ್ಕೆ ಹೋಗ್ತೀನಿ. ನಂತರ ಇದರಲ್ಲಿ ಏನಿರ್ತದೆ, ಸರ್ಕಾರ ಮಾಡ್ತಕ್ಕಂಥ ಪ್ರಚಾರದಲ್ಲಿ ಸರ್ಕಾರದ ಮುಖ್ಯವಾದ ಸುದ್ದಿಗಳು ಇರ್ತವೆ ಮತ್ತು ಸರ್ಕಾರದವರು ಯಾವುದು ಕಾಲ್ಪನಿಕನಲ್ಲಿ ಇರೋದಿಲ್ಲ, ಸತ್ಯವನ್ನು ಪ್ರಚಾರ ಮಾಡ್ತಿರ್ತಾರೆ.
ಹಾಂ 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 ಹೌದೌದೌದು ಸತ್
ಅದಕ್ಕೆ ನಾನು ಅದನ್ನು ಕೇಳ್ತಾ ಇರ್ತೀನಿ.
ಹೌದು, ಅದಕ್ಕೆ ಆಕಾಶವಾಣಿ ಅಂತ ಮಾಧ್ಯಮ ಬಹಳ ಕ್ರೆಡಿಬಿಲಿಟಿ, ವಿಶ್ವಾಸಾರ್ಹ ಮಾಧ್ಯಮ ಅನ್ನೋದು.
ಹಾಂ, ಹೌದೌದು ಹೌದು ಹೌದು ಹೌದು
ಹಾಂ ಹಾಂ ಹಾಂ. ಈಗ ಈ ರೀತಿಯಾಗಿ ಪತ್ರಿಕೆಗಳನ್ನು ನಡೆಸಿದ್ರಿ, ಜೊತೆಗೆ ನೀವು ಈ ಒಂದು ಸಂಪಾದಕರ ಸಂಘವನ್ನು ಕಟ್ಟಿದ್ರಲ್ಲ, ಇಡೀ ವಿಶಾಲ ಕರ್ನಾಟಕಕ್ಕೆ ಒಂದು ಸಂಘವನ್ನು ಕಟ್ಟಿದ್ರಿ.
ಹೌದು ಹೌದು.
ಆ ಸಂಘದ ಮೂಲಕ ನೀವು ಏನು ಕೆಲಸ ಕಾರ್ಯ ಮಾಡಲಿಕ್ಕೆ ಆಯ್ತು ಅಂತ?
ನಾನು ಆ ಸಂಘ ಕಟ್ಟಿದ ನಂತರ ಪ್ರತಿಯೊಂದು ಪತ್ರಿಕೆಗೆ ಜಾಹೀರಾತು ಬರ ಇಲ್ಲದೆ ನಡೀತಕ್ಕಂಥ ಶಕ್ತಿ ನಮ್ಮ ಸಮಾಜದಲ್ಲಿ ಇರಲಿಲ್ಲ.
ಹೌದು, ಸಣ್ಣ ಸಣ್ಣ ಪತ್ರಿಕೆಗಳನ್ನು ನಡೆಸೋದೇ ಕಷ್ಟ.
ಏನು ನಡೆಸೋದೇ ಕಷ್ಟ. ಆ ಸರ್ಕಾರದಿಂದ ಬಡಿದಾಡಿ ಅವರಿಗೆ ಪ್ರತಿ ತಿಂಗಳ ಎರಡು ಜಾಹೀರಾತುಗಳನ್ನು ಕೊಡುವಂತೆ ನಾನು ವ್ಯವಸ್ಥೆ ಮಾಡಿದೆ.
ಹಾಂ, ಹಾಗೆ ಅನೇಕ ದಕ್ಷಿಣ ಭಾರತ ಸಣ್ಣ ಮತ್ತು ಮಧ್ಯಮ ಸುದ್ದಿಪತ್ರಿಕೆಗಳ ಸಂಪಾದಕರ ಸಂಘ ಒಂದು ಭಾರತೀಯ ಒಕ್ಕೂಟದಲ್ಲಿ ನೀವು ಉಪಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದಿರಿ.
ಹೌದು. ಪುಷ್ಪ ಪಾಂಡೆ ಅಂತೇಳಿ ಎಂ ಪಿ ಇದ್ದರು ಅವರು.
ಹಾಂ,
ಅವರು ಸಣ್ಣ ಪತ್ರಿಕೆ ಒಂದು ಪ್ರಾರಂಭ ಮಾಡಿದ್ರು ಅವರು. ಅದಕ್ಕೆ ನಾನು ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಇನ್ನೂ ರಾಷ್ಟ್ರೀಯ ಉಪಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ ಈಗ.
ಮುಂದುವರಿತಾ ಇದೆ.
ಹೌದು.
ಸರ್, ನೀವು ಬಹಳ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದಿಂದ ಬಂದವರು. ಈ ಕಷ್ಟ ನಷ್ಟ ಇನ್ನೊಬ್ಬರಿಗೆ ಆಗಬಾರದು, ತೊಂದರೆ ಎದುರಿಸಬಾರದು ಅನ್ನೋದರ ದೃಷ್ಟಿಯಿಂದಲೇ ತಾವೊಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರಿ, ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ.
ಫುಲೆ.
ಆ ಸಂಸ್ಥೆಯ ಅಡಿಯಲ್ಲಿ ಏನೇನಿದೆ, ಏನೇನು ಕಾರ್ಯಚಟುವಟಿಕೆ ಮಾಡ್ತಾ ಇದ್ದೀರಿ?
ನಾನು ಪ್ರಾರಂಭ ಮಾಡಿದ ಮೂರು ಸಂಸ್ಥೆಗಳು.
ಹಾಂ
ಒಂದು Doctor B R Ambedkar Memorial Education Society ಅರವತ್ತೆಂಟರಲ್ಲಿ.
ಹ್ಞೂ
ತದನಂತರ ನನಗೆ ನಮ್ಮ ತಂದೆ ನೀನು ಸರ್ಕಾರಿ ನೌಕರನೇ ಆಗಬೇಕಂತ ಹಠ ಹಿಡಿದ್ಬಿಟ್ರು. ಒಬ್ಬರು ದೇವರಾಜ್ ಅಂತೇಳಿ ಡೈರೆಕ್ಟರ್ ಇದ್ದರು.
ಹ್ಞೂ
ಅವ್ರು ನನಗೆ ಇಮಿಡಿಯೇಟ್ಲಿ ಫೀಲ್ಡ್ ಅಸಿಸ್ಟೆಂಟ್ ಅಂತ ಮೈನ್ಸ್ ಆ್ಯಂಡ್ ಜಿಯೋಲಜಿನಲ್ಲಿ ಕೊಟ್ಟರು.
ಹಾಂ
ಕೊಟ್ಟ ನಂತರ ನನಗೆ ತಾಳಿಕೋಟೆಗೆ ಟ್ರಾನ್ಸ್ಫರ್ ಆಯಿತು. ತಾಳಿಕೋಟೆಯಲ್ಲಿ ನಾನು ಕೆಲಸ ಮಾಡ್ತಾ ಮಾಡ್ತಾ ಅಲ್ಲಿ ಸುಮಾರು ನಾನು ಲಿಂಗದೀಕ್ಷಕ್ಕೆ ಅಧಿಕಾರ ಪಡೆದೀನಿ.
ಹಾಂ.
ಮೃತ್ಯುಂಜಯ ಸ್ವಾಮಿಗಳ ಹತ್ರ ನಾನು ನಮ್ಮ ಸ್ವಾಮಿಗಳು ಸ್ವಾಮಿಗಳು ಫಸ್ಟ್ ವ್ಯಕ್ತಿಗಳು ಅಂತೇಳಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ ಲಿಂಗದೀಕ್ಷೆ.
ಲಿಂಗದೀಕ್ಷೆ ನೀಡಬೇಕಾದ್ರೆ ಏನು ಅರ್ಹತೆಗಳಿರಬೇಕಾಗ್ತದೆ?
ಅಲ್ಲಿ ಏನು ಮಾಡ್ತಾರೆ, ಒಂದು ತಿಂಗಳು ನಮಗೆ ಟ್ರೈನಿಂಗ್ ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ನದಿ ದಂಡೆಗೆ ಒಂದು ಹತ್ತು ಹದಿನೈದು ರೂಮ್ಗಳಿರ್ತವೆ, ಅದರಲ್ಲಿ ಒಬ್ಬರನ್ನೇ ಕುಂದ್ರಿಸ್ತಾರೆ ಸರ್.
ಹ್ಮ್ ಹ್ಮ್
ಕುಂದ್ರಿಸಿ ನಮ್ಗೆ ಲಿಂಗ ಕೊಟ್ಟು ಪರೀಕ್ಷೆ ಮಾಡ್ತಾರೆ.
ಹ್ಮ್
ಆ ಪರೀಕ್ಷೆ ಮಾಡುವಾಗ ನಾವು ಪಾಸ್ ಆದರೆ ನಮ್ಗೆ ಲಿಂಗ ದೀಕ್ಷೆ ಮಾಡ್ಲಿಕ್ಕೆ ಅಧಿಕಾರ ಕೊಡ್ತಾರೆ.
ಓಹೋ.
ಹಾಂ, ಪಾಸ್ ಆದಮೇಲೆ ನನಗೆ ನಂಜುಂಡ ಸ್ವಾಮಿಗಳು ಅಂತೇಳಿ ನಮ್ಮ ಮಠದ ನಾಲ್ಕನೇ ಉತ್ತರಾಧಿಕಾರಿಗಳು, ಅವರಿಗೆ ಕರ್ನಾಟಕದಲ್ಲೇ ಫಸ್ಟ್ ಪ್ರೈಸ್ ಕೊಟ್ಟರು. ರುದ್ರಾಕ್ಷಿ ಪೀಠವನ್ನು ಕೊಟ್ಟು ಅವ್ರು ಸನ್ಮಾನಿಸಿದರು. ನಮಗೆಲ್ಲ ದೀಕ್ಷೆ ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಅವಾಗ ಯಾರು ವಿಶ್ವನಾಥ್ ರೆಡ್ಡಿ ಮಿನಿಸ್ಟರ್ ಅವರೆಲ್ಲ ನಮ್ಗೆ ಕರ್ಕೊಬಂದು ಸನ್ಮಾನ ಮಾಡಿ ಬಹಳ ಗೌರವದಿಂದ ಕೊಟ್ಟರು. ಅದಕ್ಕೆ ನಾನು ಫೀಲ್ಡ್ ಅಸಿಸ್ಟೆಂಟ್ ಆಗಿ ನಾನು ಯಾವಾಗ ತಾಳಿಕೋಟೆಗೆ ಹೋದೆ, ಒಂದು ಕ್ಲಾಸ್ ಶುರು ಮಾಡಿದೆ, ಶಿವಾನುಭವ ಸಂಸ್ಥೆ ಅಂತ.
ಹಾಂ ಹಾಂ
ಅದರಲ್ಲೆಲ್ಲ ಸುಮಾರು ನೂರು ಇನ್ನೂರು ಜನ ಅಡ್ಮಿಷನ್ ತೊಗೊಂಡ್ರು. ಶಿವಾನುಭವ ಸಂಸ್ಥೆ ಪರೀಕ್ಷೆ ನಡೆಸಿದೆ. ಕತ್ತಿ ಸಾಹುಕಾರ ಅಂತ ಒಬ್ಬರಿದ್ದರು ಅಲ್ಲಿ, ದೊಡ್ಡ ಸಾಹುಕಾರ. ಇನ್ನೊಂದು ಮೊಸಳಿ ಅಂತ ಎಮ್ ಎಲ್ ಸಿ ಇದ್ದರು.
ಹ್ಮ್
ಅವ್ರನ್ನೆಲ್ಲ ಕರೆದು, ನೋಡಪ್ಪ ಇದೊಂದು ಕಾರ್ಯಕ್ರಮ ಮಾಡೋಣ, ದೊಡ್ಡ ಕಾರ್ಯಕ್ರಮ, ಮೃತ್ಯುಂಜಯ ಸ್ವಾಮಿಗಳು ಕರೆಸಿ ಒಂದು ಕಾರ್ಯಕ್ರಮ ಮಾಡೋಣ ಅಂದ್ರೆ ಅವ್ರು ಒಪ್ಪಿಗೆ ಕೊಟ್ಟರು. ಖಾಸಗಿ ಮಠ ಅಂತಿದೆ ತಾಳಿಕೋಟೆಯಲ್ಲಿ, ಆ ಮಠದಲ್ಲಿ ಕಾರ್ಯಕ್ರಮ ಇಟ್ಕೊಂಡೆ. ಸುಮಾರು ಒಂದು ಸಾವಿರ ಲಿಂಗಗಳನ್ನು ಬೆಳ್ಳಿಯು ಮಾಡಿಸ್ಕೊಟ್ರು ಅವರು.
ಹಾಂ ಹಾಂ ಹಾಂ
ಆವಾಗ ನಾನು ಅವ್ರನ್ನ ಕರೆಸಿ ಬೆಳ್ಳಿ ಲಿಂಗಗಳನ್ನು ಕೊಡಿಸಿ ಮೇಲೆ ಕೊಳ್ಳಲಿಕ್ಕೆ ಪರ್ಮನೆಂಟಾಗಿರ್ಬೇಕಂತೇಳಿ ಅದೊಂದು ಕಾರ್ಯಕ್ರಮ ಮಾಡಿದೆ.
ಓಹೋ.
ಆ ಕಾರ್ಯಕ್ರಮ ಮಾಡಿದ್ಮೇಲೆ ನಮ್ಮ ಸ್ವಾಮಿಗಳಿಗೆ ಅಲ್ಲಿ ಗೆಸ್ಟಾಗಿ ಕರೆಸಿದ್ದೆ. ಇದು ಬೇಡಪ್ಪ ನಡಿ, ನೀನು ರಾಜೀನಾಮೆ ಕೊಡು, ನಮ್ಮ ಸಂಸ್ಥೆ ಪ್ರಾರಂಭ ಮಾಡಿ ನಮ್ಮ ಮಠದ ಬೆಳೆಸಮ್ಮ ಅಂತೇಳಿ ನನಗೆ ವಾಪಸ್ ಕರ್ಕೊಬಂದರು. ಆ ಹಿನ್ನೆಲೆಯಲ್ಲಿ ಶ್ರೀ ಶಿವಯೋಗ ಸ್ವಾಮಿ ಸ್ಮಾರಕ ವಿದ್ಯಾವರ್ಧಕ ಸಂಸ್ಥೆ ಉತ್ಪತ್ತಿ.
ಹಾಂ ಹಾಂ
ಆ ಶಿವಯೋಗ ಸ್ವಾಮಿ ಸಂಸ್ಥೆ ಮಾಡಿ ಹೈಸ್ಕೂಲು, ಕಾಲೇಜು, ರಾಯಚೂರು, ಶಹಾಪುರು, ಜವರಿಗೆ, ಹಾಂ, ಕುರ್ಕುಂಟ, ಸೇಡಂ ಎಲ್ಲ ಕಡೆ ಶಾಲೆಗಳನ್ನು ಪ್ರಾರಂಭ ಮಾಡಿದೆ ಏಕಕಾಲಕ್ಕೆ.
ಬೇರೆ ಬೇರೆ ಕಡೆಗಳಲ್ಲಿ. ಹ್ಮ್
ಎಜುಕೇಷನ್ ಮಿನಿಸ್ಟರ್ ಇದ್ದರು ನಮ್ಮ ಖರ್ಗೆ ಅವರು.
ಹ್ಮ್
ಅವಾಗ ಏಕಕಾಲಕ್ಕೆ ಎಲ್ಲ ಕಾಲೇಜುಗಳು ಪ್ರಾರಂಭ ಮಾಡಿ ವಿತ್ ಗ್ರ್ಯಾಂಟ್ ಶಾಬಾದ್ನಲ್ಲಿ ಪ್ರಾರಂಭ ಮಾಡಿದೆ. ಸ್ಕೂಲ್ನಲ್ಲಿ ಹೋದರು.
ಈಗ ನೀವೇ ಪ್ರಾರಂಭಿಸಿದ ಶಿಕ್ಷಣ ಸಂಸ್ಥೆಯಡಿ ಎಲ್ಲಿಂದ ಎಲ್ಲಿವರೆಗೆ ಶಿಕ್ಷಣವನ್ನು ನೀಡ್ತಾ ಇದ್ದೀರಿ?
ಈಗ ಅದರಲ್ಲಿ ಶಿವಯೋಗ ಸ್ವಾಮಿ ಸಂಸ್ಥೆಯಲ್ಲೂ ಅಪ್ ಟು ಪದ ಪದವಿ ತನಕ ಇದೆ. ತದನಂತರ ಮ ಮಲ್ಲಿಕಾರ್ಜುನ್ ಖರ್ಗೆ ಎಜುಕೇಷನ್ ಸೊಸೈಟಿ ಅಂತ ಸ್ಥಾಪನೆ ಮಾಡಿದೆ. ಆವಾಗ ಅವ್ರ ಮಿನಿಸ್ಟ್ರಾಗ ಅವ್ರ ಪತ್ರ ವ್ಯವಹಾರ ಮತ್ತು ಅವ್ರ ಚೆಕ್ ವ್ಯವಹಾರಗಳು ಸ್ವಲ್ಪ ತೊಂದರೆ ಅದು.
ಹ್ಮ್
ಅದಕ್ಕೆ ಅದನ್ನು ಪರಿವರ್ತನೆ ಮಾಡಿ ಮಹಾತ್ಮ ಜ್ಯೋತಿಬಾ ಫುಲೆ ಅಂತ ಮಾಡಿದೆ.
ಹಾಂ
ಪ್ರೈಮರಿ ಸ್ಕೂಲ್ ಹಿಡಿದು ಡಿಗ್ರಿವರೆಗೂ ಇದೆ ನನ್ನ.
ಈ ಶಿಕ್ಷಣದಲ್ಲಿ ಬಹಳಷ್ಟು ನೂತನ ಆವಿಷ್ಕಾರಗಳನ್ನು ತರಬೇಕು, ಒಂದಷ್ಟು ಹೊಸತನಗಳನ್ನು ಜೋಡಣೆ ಮಾಡಿಕೊಳ್ಬೇಕು ಅನ್ನುವ ದೃಷ್ಟಿಯಿಂದಲೇ ಇತ್ತೀಚೆಗೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ಹೊಸ ಕೋರ್ಸ್ಗಳನ್ನು ಕೂಡ ಪ್ರಾರಂಭ ಮಾಡಿದ್ದೀರಿ.
ಹೌದು,
ಯಾವುದು ಮತ್ತು ಏನು ವಿಶೇಷತೆ ಅದರ?
ಕರ್ನಾಟಕ ರಾಜ್ಯದಲ್ಲಿ ಮೈಸೂರಿನಲ್ಲಿ ಇತ್ತು ಹಿಂದೆ ನಾಟಕ, ಸಾಹಿತ್ಯ, ರಂಗಭೂಮಿ ಅಂತ.
ಹ್ಮ್
ನಾನು ಅಲ್ಲಿ ಮೈಸೂರಿಗೆ ಹೋದಾಗ ಅದು ವೈಸ್ ಚಾನ್ಸಲರ್ ನಮ್ಮ ಫ್ರೆಂಡ್ ಇದ್ದರು ಅವರು.
ಹ್ಮ್
ಅವರು ಒಂದು ನನಗೆ ಹೇಳ್ಕೊಟ್ರು, ಗುಲ್ಬರ್ಗದಲ್ಲಿ ನೀನು ಸ್ಥಾಪನೆ ಮಾಡು ಅಂತ.
ಹಾಂ
ಅವರು ಒಂದು ಸಲಹೆ ತೊಗೊಂಡು ನಾನು ಇಲ್ಲಿ ವಿಶ್ವವಿದ್ಯಾಲಯ ನೋಟಿಫಿಕೇಷನ್ ಹಾಕಿದರು.
ಹಾಂ
ಆವಾಗ ನಾನು ನೋಟಿಫಿಕೇಷನ್ ಹಾಕಿ ಇಪ್ಪತ್ತೊಂದರಲ್ಲೇ ನಾನು ಅರ್ಜಿ ಸಲ್ಲಿಸಿದೆ.
ಓಹೋ ಹೋ ಹೋ
ಅರ್ಜಿ ಸಲ್ಲಿಸಿದ್ರೆ ಅದು ಕೊಡಲಿಲ್ಲ ಅದನ್ನು ಪರ್ಮಿಷನ್.
ಹ್ಮ್
ಎಷ್ಟು ದೊಡ್ಡ ಕಾಲೇಜ್ ನೀ ಹೆಂಗೆ ನಡೆಸ್ತೀಯ ಹಂಗೆ ಹಿಂಗೆ ಅಂತೇಳಿ ನನಗೆ ಕೊಡಲೇ ಇಲ್ಲ ಅವರು. ನಂತರ ನಾನು ಅದನ್ನು ಯಶಸ್ವಿಯಾಗಿ ಪಡ್ಕೊಂಡು ಬಂದೆ. ಈಗ ಅದನ್ನು ವಿದ್ಯಾರ್ಥಿಗಳ ಪ್ರವೇಶ ಪ್ರಾರಂಭ ಮಾಡಿದ್ವಿ ಮತ್ತು ಅದಕ್ಕೆ ನೇಮಕಾತಿಗೂ ಸಹ ನೋಟಿಫಿಕೇಷನ್ ಹಾಕಿದ್ದೀವಿ ಈ ಥರ.
ಹ್ಞೂ ಹ್ಞೂ ಆನಂತರ ನೀವು ಇನ್ನೊಂದು ಬಹಳ ದೊಡ್ಡ ಮುಖ ಅಂತ ಹೇಳಿದರೆ ಇಂದು ಸಮಾಜ ಸೇವೆ. ಅದು ರೋಟರಿ ಕ್ಲಬ್ನ ಮೂಲಕ ಆಗಿರ್ಬೋದು, ವೈಯಕ್ತಿಕವಾಗಿ ಆಗಿರ್ಬೋದು. ಸಮಾಜ ಸೇವೆ ಮಾಡಬೇಕು ಅನ್ನುವ ಆಸಕ್ತಿ ಯಾಕೆ ಬಂತು ನಿಮಗೆ ಅಂತ?
ನಾನು ರೋಟ್ರಿ ಕ್ಲಬ್ನಲ್ಲಿ ನಮ್ಮ ಫ್ರೆಂಡ್ ಶಿವರಾಜ್ ಪಾಟೀಲ್ ಅಂತಿದ್ದಾರೆ, ಅವರು ನನಗೆ ರೋಟ್ರಿ ಕ್ಲಬ್ನಲ್ಲಿ ಮೆಂಬರ್ಶಿಪ್ ಮಾಡಿದರು.
ಹಾಂ ಹ್ಞೂ
ನಾನು ಎಲ್ಲ ಜನ ನನ್ನನ್ನು ಅಪ್ರಿಷಿಯೇಟ್ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿದರು.
ಹ್ಞೂ
ನಾನು ಅಧ್ಯಕ್ಷನಾದ ಮೇಲೆ ರೋಟ್ರಿ ಕ್ಲಬ್ನಲ್ಲಿ ನಲವತ್ತು ವರ್ಷದಿಂದ ಮಾಡಲಾರ್ದಂಥ ಕೆಲಸವನ್ನು ನಾನು ಅಲ್ಲಿ ಮಾಡಿದೆ ಒಂದೇ ವರ್ಷದಲ್ಲಿ.
ಓಹೋ, ಏನು ವಿಶೇಷ ಕಾರ್ಯಕ್ರಮ?
ಅಲ್ಲೆಲ್ಲ ಅಸ್ತವ್ಯಸ್ತ ಇತ್ತು, ಬಿಲ್ಡಿಂಗ್ ಇರಲಿಲ್ಲ, ಏನಿರಲಿಲ್ಲ. ಒಳ್ಳೆ ಬಿಲ್ಡಿಂಗ್ ಮಾಡಿ ಐವತ್ತೆರಡು ಕ್ಲಬ್ಬಿನಲ್ಲಿ ನಾನು ಫಸ್ಟ್ ಪ್ರೆಸಿಡೆಂಟ್ ಅಂತೇಳಿ ಅವಾರ್ಡ್ ಕೊಟ್ಟರು.
ಓಹೋ ಹೋ, ಹೊಸ ಹೊಸ ದೃಷ್ಟಿಕೋನ ಹೊಂದಿರುವ ಒಬ್ಬ ವ್ಯಕ್ತಿ ಎಲ್ಲಿ ಹೋದರೂ ಕೂಡ ಹೊಸತೇ ಸೃಷ್ಟಿಯಾಗ್ತದೆ ಅಂತ.
ಸೃಷ್ಟಿ ಆಗ್ತದೆ.
ಹಾಂ ಹಾಂ ಹಾಂ. ಆಮೇಲೆ ಸಮಾಜ ಸೇವೆಯಲ್ಲಿ ಬೇರೆ ಏನು ಕೆಲಸ ಮಾಡ್ತಾ ಇದ್ದೀರಿ?
ಆಮೇಲೆ ಅಸ್ಪೃಶ್ಯ ಮಹಾಸಭಾ ಅಂತ ಒಂದು ಸ್ಥಾಪನೆ ಮಾಡಿದ್ದೀನಿ.
ಏನದ್ರ ವಿಶೇಷತೆ?
ಅದರಿಂದ ನಾವೇನು ಬಡ್ದಾಡ್ತೀವಿ ಅಂತಂದರೆ, ಈ ಒಂದು ಅಸ್ಪೃಶ್ಯಕ್ಕೆ ಸಿಗ್ತಕ್ಕಂಥ ಸೌಲಭ್ಯವನ್ನು ಬೇರೆ ಜನತೆಗೆ ಹೋಗಬಾರ್ದು ಅಂತ ಅದೊಂದು ಅವ್ರಿಗೆ ಬಿಟ್ಟಬೇಕು ಅಂತೇಳಿ ಅದನ್ನು ಸಂಘಟನೆ ಮಾಡಿ ಕೋರ್ಟ್ ಮುಖಾಂತರನೂ ಬಡ್ದಾಡ್ತಾ ಇದ್ದೀನಿ ಅದು.
ಹ್ಞೂ ಹ್ಞೂ ಅವರಿಗೆ ಕೊಡುವ ಸೌಲಭ್ಯ ಅವರಿಗೆ ಮುಟ್ಟಬೇಕು.
ಆಮೇಲೆ ಹಿರಿಯ ನಾಗರಿಕರ ಸಂಘ ಅಂತ ಒಂದು ಸ್ಥಾಪನೆ ಮಾಡಿದ್ದೀನಿ.
ಹಾಂ
ಅಲ್ಲಿ ಹಿರಿಯರಿಗೆಲ್ಲ ಈಗ ತಂದೆ ತಾಯಿ ನೋಡ್ತಾ ಇಲ್ಲಲ್ಲ ಅಂಥ ಹಿರಿಯರಿಗೆ ನಮ್ಮ ಹತ್ರ ಏನು ಮಾಡಿದೀವಿ, ಒಂದು ಸಂಘ ಸ್ಥಾಪನೆ ಮಾಡಿ ಬೆಳಗ್ಗೆ ಅವ್ರಿಗೆ ಟಿಫನ್ ಕೊಡ್ತಾಯಿದ್ದೀವಿ, ಪೇಪರ್ ಕೊಡ್ತಾಯಿದ್ದೀವಿ, ಓದ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ಸಾಯಂಕಾಲ ಎಂಟರ್ಟೈನ್ಮೆಂಟ್ ಮಾಡಿಸ್ತಾ ಇದ್ದೀವಿ.
ಹ್ಞೂ
ಅವರಿಗೆ ಒಳ್ಳೆಯ ಒಂದು ತನ್ನ ಮನೆಯಲ್ಲಿ ಅವನು ಕಷ್ಟಗಳನ್ನು ಬಿಟ್ಟು ಇಲ್ಲಿ ಅವನು ಸುಖದಿಂದ ಇರತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿ ಒಂದು ಸಂಘ ಸ್ಥಾಪನೆ ಮಾಡೀವಿ. ಈಗ ಸುಮಾರು ಇನ್ನೂರು ಜನ ಹಿರಿಯರು ಮೆಂಬರ್ ಇದ್ದಾರೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರೆಸ್ ಕ್ಲಬ್ನು ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಮೆಂಬರ್ಗೆ ಅರ್ಜಿ ಹಾಕಿದ್ದೆ. ನಾನು ನಾನು ಪರಿಶಿಷ್ಟ ಜಾತಿಯವನು ಅಂತೇಳಿ ತಿರಸ್ಕರಿಸಿದ್ರಲ್ಲಿ ಮಾಡಲೇ ಇಲ್ಲ.
ಹಾಂ ಓಹೋ, ಆ ರೀತಿ ಇಲ್ಲಲ್ಲ ಸಂಘ ಸಂಸ್ಥೆಗಳಲ್ಲಿ ಕೊಡಬಾರ್ದು.
ಇದ್ದು ಅವಾಗ ಇರಲಿಲ್ಲ. ಇದ್ದು ಕಾನೂನದ ಕಾನೂನು ಇದ್ರೂ ಡಿಫೆಕ್ಟ್ ತೆಗೆದು ಹಾಕಿ ಬಿಸಾಕ್ತಾರೆ, ಅವಕಾಶ ಕೊಡಲಿಲ್ಲ.
ಹ್ಞೂ, ಅವಕಾಶ ಕೊಡಲಿಲ್ಲ ಸದಸ್ಯತನಕ್ಕೆ.
ಅದಕ್ಕೆ ನಾನೇ ಒಂದು ಪ್ರೆಸ್ ಕ್ಲಬ್ ಯಾಕೆ ಓಪನ್ ಮಾಡಬಾರ್ದು ಅಂತ ಗುಲ್ಬರ್ಗದಲ್ಲಿ ಬಂದು ನಾನು ಪ್ರೆಸ್ ಕ್ಲಬ್ ಓಪನ್ ಮಾಡಿದೆ.
ಏನು ಕಾರ್ಯಕ್ರಮಗಳೆಲ್ಲ ನಡೀತವೆ?
ಆ ಪ್ರೆಸ್ ಕ್ಲಬ್ನಲ್ಲಿ ಎಕ್ಸರ್ಸೈಸು, ಹಿರಿಯರು ಯಾರು ಮನೋರಂಜನೆ ಕಾರ್ಯಕ್ರಮ, ನಮ್ಮ ಪ್ರೆಸ್ನವರಿಗೆ ಎಲ್ಲ ಕೆಲಸ ಮಾಡಿ ತ್ರಾಸಾಗ್ತದೆ, ಅಲ್ಲಿ ಬಂದು ಕುಂತು ಸ್ವಲ್ಪ ರಿಲ್ಯಾಕ್ಸ್ ಮಾಡು, ಕ್ಯಾರಮ್ ಬೋರ್ಡು carrom board chess, exercise ಮಾಡೋಕ್ಕೆ ಸಾಮಾನುಗಳು, ಆಟ ಆಡೋಕ್ಕೆ ಸಾಮಾನುಗಳಿವೆ.
ಮನೋರಂಜನಾ ಕ್ಲಬ್ ಅಂತ ಒಂದು ರಿಲ್ಯಾಕ್ಸ್ ಆಗಲಿಕ್ಕೆ, ಊಟ ತಿಂಡಿ ಮಾಡಲಿಕ್ಕೆ.
ಆಮೇಲೆ ಅವ್ರು ಏನಾರು ಬೆಳಗ್ಗೆ ರಕ್ತ ಪರೀಕ್ಷೆ ಮಾಡ್ಬೇಕಾದ್ರೆ ಒಬ್ಬ ಡಾಕ್ಟ್ರ್ ಇಟ್ಟಿದ್ದೀವಿ, ಅಲ್ಲೇ ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಅಂದರೆ ಒಂದು ಮಾಧ್ಯಮದ ಮಿತ್ರರಿಗಾಗಿ ಎಲ್ಲರನ್ನು ಒಟ್ಟು ಸೇರಿಸಿ ಒಂದು ಮನೋರಂಜನಾ ಕ್ಲಬ್ ಥರ ಅದನ್ನು ನಡೆಸ್ತಾ ಇದ್ದಾರೆ.
ಎಲ್ಲರೂ ಮಾಡಿದ್ದೀವಿ. ಅಲ್ಲಿ ಕಾರ್ಯಕ್ರಮ ತಿಂಗಳಿಗೊಂದ್ಸಲ ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ಒಂದು ಕಲ್ಯಾಣ ಮಂಟಪ ಟೈಪ್ ಮಾಡಿದ್ದೀವಿ.
ಓಹೋ
ಬೇರೆ ಬಡವರು ಇದ್ರಂದ್ರೆ ಅವ್ರಿಗೆ ಬರೀ ಮಿನಿಮಮ್ ಚಾರ್ಜ್ ಹತ್ತು ಸಾವಿರ ಹದಿನೈದು ಸಾವಿರ ಮಾಡಿ ಅವರಿಗೆ ಲಗ್ನ ಮುಹೂರ್ತಗಳನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಪ್ರೆಸ್ ಕ್ಲಬ್ನ ಕೆಳಗಡೆ.
ಓಹೋ,
ಈ ರೀತಿಯಿಂದೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ಸರ್.
ವ್ಯವಸ್ಥೆ. ಸರ್, ತಾವು ಮಾಧ್ಯಮದ ವ್ಯಕ್ತಿಯಾಗಿರುವುದರಿಂದ ಅತ್ಯಾಧುನಿಕವಾಗಿರ್ತಕ್ಕಂಥ ಸ್ಟುಡಿಯೋವನ್ನು ಕೂಡ ಪ್ರಾರಂಭ ಮಾಡಿದ್ರಿ. ಸೆಟಲೈಟ್ಗೆ ಕನೆಕ್ಟ್ ಆಗುವಂಥದ್ದು, ಬಹಳ ದೊಡ್ಡ ಉಪಗ್ರಹಗಳಿಗೆ ಕನೆಕ್ಟ್ ಆಗುವುದು ಅಂತ ಹೇಳಿದರೆ ಸಾಮಾನ್ಯದ ಮಾತಲ್ಲ.
ಹೌದು
ಅಂಥ ಸ್ಟುಡಿಯೋ ನಿರ್ಮಾಣ ಮಾಡಿದ್ರಲ್ಲ, ಈ Kalaburagi ಭಾಗಕ್ಕೆ ವಿಶೇಷ ಅದು.
ಹೌದು, ಪ್ರತಿಯೊಬ್ಬರು ಎಂ ಪಿ ಮಿನಿಸ್ಟರ್ ಎಲ್ಲರೂ ಬಂದಾಗ ಇಂಟರ್ವ್ಯೂ ಬರ್ತಾರೆ. ಪ್ರತಿ ಎಲ್ಲರೂ ಗುಲ್ಬರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಬಂದಂಥ ಮಿನಿಸ್ಟ್ರುಗಳು ಮತ್ತು ಎಮ್ ಎಲ್ ಎಗಳು, ಎಂ ಪಿಗಳು ಪ್ರತಿಯೊಬ್ಬರಿಗೆ ನಾನು ಅಲ್ಲಿ ಸಂದರ್ಶನ ನೀಡಿದ್ದೀನಿ.
ಹ್ಞೂ
ಅವರೆಲ್ಲರೂ ಅಪ್ರಿಷಿಯೇಟ್ ಮಾಡಿ ದೊಡ್ಡ ಸ್ಟುಡಿಯೋ ನಾವು ಯಾವಲ್ಲೇ ನೋಡಿರಲಿಲ್ಲ ಅಂತ ಸಹ ಅವರು ವರ್ಣನೆ ಮಾಡಿ ಹೋಗ್ತಾರೆ.
ಪ್ರಶಂಸೆಯನ್ನು ಮಾಡಿ.
ಅದಕ್ಕೆಲ್ಲ ಕಾರಣ ನಮ್ಮ ದೂರದರ್ಶನ ಮಹೇಶ್ ಜೋಶಿ ಅವರು ನಮ್ಗೆ ಆಶೀರ್ವಾದ ಅದನ್ನು ಗೊತ್ತು ನಮ್ಗೆ.
ಹಾಂ, ಅಂದರೆ ಅವರ ಮಾರ್ಗದರ್ಶನ ಇತ್ತು ಅಂತ. ಈಗ ತಾವು ಕೇವಲ ನೀವ ಒಬ್ಬರೇ ಬೆಳೆದದಲ್ಲ, ನೀವು ಉದ್ಯೋಗಪತಿಯಾಗಿ ಕೂಡ ಮೆರೆದಿದ್ದೀರಿ. ಯಾಕಂದರೆ ಅನೇಕರಿಗೆ ಉದ್ಯೋಗದ ಅವಕಾಶಗಳು ನಿಮ್ಮ ಅಂಡರ್ನಲ್ಲಿ ಈಗ ನಿಮ್ಮ ಕೈ ಕೆಳಗೆ ಎಷ್ಟು ಜನ ಕೆಲಸ ನಿರ್ವಹಿಸ್ತಾ ಇದ್ದಾರೆ?
ಹೌದು, ಶಿಕ್ಷಣ ಸಂಸ್ಥೆಯಲ್ಲಿ ಮುನ್ನೂರು ಜನ ಕೆಲಸ ಮಾಡ್ತಾಯಿದ್ದಾರೆ, ಟಿ ವಿಯಲ್ಲಿ ನೂರು ಜನ ಕೆಲಸ ಮಾಡ್ತಾಯಿದ್ದಾರೆ,
ಹ್ಞೂ ಓ, ನಾನ್ನೂರು ಜನರಿಗೆ ಉದ್ಯೋಗದಾತರು.
ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಎಲ್ಲ ಮಾಡ್ತಾಯಿದ್ದಾರೆ.
ಶಂಕರ್ ಕೊಡ್ಲವರೇ, ತಾವು ಬಹಳ ವಿಶಿಷ್ಟ ವ್ಯಕ್ತಿತ್ವ ಮತ್ತು ತಾವು ಹಾರ್ಮೋನಿಯಂ ನುಡಿಸ್ತೀರಂತೆ, ಕೊಳಲು ಬಾರಿಸ್ತೀರಂತೆ, ಹೌದಾ?
ಹೌದು ಹೌದು, ನಿಮ್ಮ ಆಲ್ ಇಂಡಿಯಾ ರೇಡಿಯೋನಲ್ಲೇ ನಾನು ಆವಾಗ ಪ್ರೋಗ್ರಾಮ್ ಕೊಡ್ತಾಯಿದ್ದೆ ನಾನು.
ಹಾಂ ಹಾಂ ಈ ಹಾರ್ಮೋನಿಯಂ ಎಲ್ಲಿ ಶಿಕ್ಷಣ ಪಡೆದ್ರಿ ಅದಕ್ಕೆ?
ಹೌದು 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 ಹೌದು. ಅದಕ್ಕೆ ನಾವು ಸ್ವಂತ ಭಜನೆ ಮಾಡ್ತಾ ಮಾಡ್ತಾನೆ ಕಲ್ತೀವಿ, ಯಾರು ಶಿಕ್ಷಕರಿಗಲೇ ಏನಿಲ್ಲ.
ಹಾಂ ಹಾಂ
ನಾನು ಡೈಲಿ ಬೆಳಗ್ಗೆ ಸಾಯಂಕಾಲ ಕುಂತಾಗ ಭಜನೆ ಸ್ಟಾರ್ಟ್ ಆಗ್ತಿತ್ತು.
ಓಹೋ,
ಶರಣಬಸಪ್ಪನ ಹತ್ರ ಜಾತ್ರೆಗೆ ಏನು ಮಾಡ್ತೀವಿ ಅಂದರೆ ಎಲ್ಲ ಹಳ್ಳಿ ಜ ಇಂದ ನಾವು ಭಜನೆಗಳು ತರಿಸ್ಕೊಂಡು ನಮ್ಮೂರಿಂದ ಭಜನೆ ಮಾಡ್ತಾ ಮಾಡ್ತಾ ಇಲ್ಲಿ ಗುಲ್ಬರ್ಗ ಬಂದು, ಗುಲ್ಬರ್ಗ್ನಲ್ಲಿ ಬರುವಾಗ ಒಂದೊಂದು ಬಂಡಿ ಅಂತಾರಲ್ಲ, ಚಕ್ಕಡಿ, ಚಕ್ಕಡಿ ತುಂಬ ರೊಟ್ಟಿಗಳೆಲ್ಲ ತುಂಬ್ಕೊಂಬಂದು ಇಲ್ಲಿ ದಾಸೋಹ ಮಾಡ್ತಿದ್ರು.
ಹೌದು. ಹಾಂ
ಅಪ್ಪವ್ರು ಬಂದು ಅದು ಸ್ಟಾರ್ಟ್ ಮಾಡಿದ ಮೇಲೆ ನಾವು ದಾಸೋಹ ಸ್ಟಾರ್ಟ್ ಮಾಡ್ತೇವೆ. ಇವರು ಇವ್ರಿಗಿಂತ ಮೊದಲಿನವರು ಅವ್ರು ನಾನೇ ಹೋಗಿ ಕರ್ಕೊಬರ್ತಿದ್ದೆ.
ಹಾಂ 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 ಓಹೋ
ಹಸ್ರು ಒಳಗೆ ಹೋಗಿ ಕರ್ಕೊಬಂದು ಅವರು ಮು ಸ್ಟಾರ್ಟ್ ಮುಟ್ಟಿ ಹೋದ್ಮೇಲೆ ನಾನು ಊಟ ಸ್ಟಾರ್ಟ್ ಮಾಡ್ತಿದ್ದೆ.
ಓಹೋ ಹೋ ಓಹೋ, ಭಜನಾ ಯಾತ್ರೆ, ದಾಸೋಹ ಯಾತ್ರೆ ಎರಡೂ ಆಗ್ತಾ ಇತ್ತು ಅಂತ.
ಹಾಂ, ಎರಡು ಆಗ್ತಿತ್ತು.
ಹಾಂ ಹಾಂ, ಭಾಳ ವಿಶೇಷ. ಈಗ ಹಾರ್ಮೋನಿಯಂ ನುಡಿಸಿದ್ರಿ, ಕೊಳಲು ಬಾರಿಸ್ತಾ ಇದ್ರಲ್ಲ, ಅಂದರೆ ವೇಣುಗಾನವನ್ನು ನೀವೆಲ್ಲರಿಗೂ ಪಸರಿಸಿದ್ದೀರಿ ಅಂತ ಆಯಿತು.
ಹೌದು ಹೌದು, ಅದು ನಾನೇ ಅದು ಡೈಲಿ ನೋಡಿ ನೋಡೇ ಕಲ್ತೀವಿ, ಯಾರು ಗುರುಗಳಿಲ್ಲದೆ ಇಲ್ಲ, ನಾವು ಸ್ವತಃ.
ಹೇಗೆ ಕಲ್ತ್ರಿ ಅದು? ಬಾನ್ಸೂರಿ ಬಾರಿಸಬೇಕಾದ್ರೆ ಅದಕ್ಕೆ ಭಾಳ ವಿಶೇಷ ನೈಪುಣ್ಯತೆ ಬೇಕಾಗ್ತದೆ.
ಹೌದು ಹೌದು, ಹಾಂ, ನಾವು ಸುಮ್ಮನೆ ಸ್ವಲ್ಪ ದಿನ ಬಾರಿಸ್ತಾ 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 ಅದು ಬಂದುಬಿಡ್ತದೆ ಈ ರೀತಿಯಿಂದ. ಈಗ ಮಕ್ ಸುಮಾರು ಒಂದು ಹದಿನೈದು ಹತ್ತು ವರ್ಷ ಆಯಿತು ನಾನು ಬಿಟ್ಬಿಟ್ಟಿದ್ದೀನಿ.
ನೀವು ರಾಗಬದ್ಧವಾಗಿ ಭಜನೆ ವಚನ ಹಾಡ್ತಿದ್ದೀರಾ?
ಆವಾಗ ಎಲ್ಲ ಎಲ್ಲ ಮಾಡಿ ಎಲ್ಲ ಕಾಲೇಜುಗಳಿಗೆಲ್ಲ ಪ್ರೋಗ್ರಾಮ್ ಕೊಡ್ತಿದ್ದೆ ನಾನು ಆವಾಗ.
ಏನಂತೆ
ವಾರ್ಷಿಕ ಉತ್ಸವಕ್ಕೆ ನಾವೇ ಕಾರ್ಯಕ್ರಮಗಳು ಕೊಡ್ತಿದ್ದೆ ನಾನು.
ಒಂದು ವಚನವನ್ನು ಹಾಡ್ಬೋದಾ?
ಈಗ ಸಾಧ್ಯ ಇಲ್ಲ ಈಗ.
ಒಂದು ನಾಲ್ಕು ನುಡಿ.
ದಯವಿಲ್ಲದ ಧರ್ಮದಾವುದಯ್ಯ, ದಯವಿಲ್ಲದ ಧರ್ಮ ದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವಿಲ್ಲದ ಧರ್ಮ ದಾವುದಯ್ಯ.
ಆಹಾ, ಭಾಳ ಒಳ್ಳೆಯ ವಚನವನ್ನೇ ಹಾಡಿದ್ರಿ. ಯಾಕಂದರೆ ಎಲ್ಲದರಲ್ಲೂ ದಯ ಬೇಕು, ದಾನ ಧರ್ಮವನ್ನು ಮಾಡಬೇಕು, ಸಮಾಜವನ್ನು ಒಟ್ಟಿಗೆ ತಗೊಂಡು ಹೋಗಬೇಕು ಅನ್ನೋ ಒಂದು ಭಾವನೆಯ ವಚನಗಳನ್ನು ಹಾಡಿ ನೀವು ಬೇರೆ ಬೇರೆ ಕಡೆ ಪ್ರವಾಸ ಮಾಡಿದ್ದೀರಿ. ಅಂದರೆ
ಮಹಾದೇವ ಸ್ವಾಮಿಗಳು ಪುರಾಣ ಹೇಳ್ತಿದ್ರು.
ಹಾಂ,
ಪುರಾಣ ಹೇಳುವಾಗ ನಾ ಹಿಂದೆ ಪೆಟ್ಟಿಗೆ ಬಾರಿಸಿ ಅವ್ರ ಧ್ವನಿಗಳು ಧ್ವನಿ ಸೇರಿಸ್ತಿದ್ದೆ ನಾನು.
ಜೋಡಣೆ ಮಾಡಿಕೊಂಡ್ರೆ.
ಲಾಸ್ಟಿಗೆ ಜೋಡಣೆ ಮಾಡಿ ಲಾಸ್ಟಿಗೆ ಮುಗ್ ಇದು ಮಾಡ್ತಿದ್ದೆ ಅವು.
ಎಷ್ಟು ಮಕ್ಕಳು ಶಂಕರ್ ಕೊಡ್ಲವರೇ ನಿಮಗೆ?
ನನಗೆ ಮೂರು ಮಕ್ಕಳು.
ಏನು ಮಾಡ್ತಾರೆ?
ಒಬ್ಬರು ಎಲ್ ಎಲ್ ಎಮ್ ಮಾಡಿ ನ್ಯಾಯವಾದಿಗಳಾಗಿ ಕೆಲಸ ಮಾಡ್ತಾರೆ. ಈಗ ಸದ್ಯದಲ್ಲಿ ಪ್ರಾಸಿಕ್ಯೂಟರ್ ಅಂತೇಳಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ.
ಇನ್ನೊಬ್ಬನ ಮಗಳು ಡಾಕ್ಟ್ರ್ ಇದ್ದಾಳೆ, ಗೈನಕಲ್ ಡಾಕ್ಟ್ರ್ ಇದ್ದಾಳೆ. ಆಕೆ ಮೆಡಿಕಲ್ ಆಫೀಸರ್ ಅಂತೇಳಿ ಶಾಬದಕ್ಕಿದ್ದಾಳೆ. ಈಗ ಆಕೆ ಏನು ಮಾಡಿದಾಳೆ ಅಂದರೆ ಸ್ವಂತ ಒಂದು ಕಟ್ಟಡ ಮಾಡಿಕೊಂಡು ಮೂವತ್ತು ಬೆಡ್ಡಿನ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡಿದಾಳೆ ಬಡವರಿಗಾಗಿ.
ಓಹೋ, ಎಲ್ಲಿ?
ಆಕೆ ಇಲ್ಲೇ ಕುಸ್ನೂರು ರೋಡ್ನಲ್ಲಿ.
ಹಾಂ.
ಇನ್ನೊಬ್ಬ ಮಗ ಎಮ್ ಟೆಕ್ ಇದ್ದಾನೆ, ಅವನು ಈ ಟಿ ವಿ ಚಾನಲೆಲ್ಲ ಆತನೇ ನೋಡ್ಕೊಂಡು ಹೋಗ್ತಾನೆ.
ನಿಮ್ಮ ಶ್ರೀಮತಿಯವರು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಹೇಗೆ ನೆರವಾಗ್ತಾ ಇದ್ರು? ಅವರ ಹೆಸರೇನು? ಅವರ ಹೆಸರು?
ನಾನು ನನ್ನ ಬಿ ಸುರೇಖ ಅಂತ, ಅವರು ಬಿ ಕಿಶನ್ ರಾವ್ ಮಗಳು.
ಹಾಂ
ನಾನು ಅವ್ರನ್ನು ಮೆಚ್ಚಿ ಲಗ್ನ ಆದಾಗ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರೂ ನಮ್ಗೆ ರೇ ಮ್ಯಾರೇಜ್ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ.
ಹಾಂ.
ನಾವು ಜನ ಭಾಳ ಎಷ್ಟು ಹೆಚ್ಚು ತ್ರಾಸು ಕೊಟ್ಟರು. ನಾವು ಹೈದ್ರಾಬಾದ್ಗೆ ಹೋಗಿ ಮದುವೆ ಆದೆವು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ.
<laughs> ನಿಮ್ಮ ಮದುವೆ ಕೂಡ ಒಂದು ವಿಶೇಷನೇ ಅಂತ.
ವಿಶೇಷಣೆ ಅದ.
ಹಾಂ ಹಾಂ. ಸುರೇಖಾ ಅವರು ಯಾವ ರೀತಿ ಬೆಂಬಲವಾಗಿ ನಿಲ್ತಾರೆ?
ಅವರು ನನಗೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ನಡೆಸುವಾಗ ಅವರು ಬಿ ಎಸ್ ಸಿ ಓದ್ತಿದ್ರು.
ಹ್ಞೂ
ಫಸ್ಟ್ ಅನಾಥಾಶ್ರಮ ಪ್ರಾರಂಭ ಮಾಡೋದೇ ಸೇಡಂದಲ್ಲಿ ನಾನೇ.
ಹಾಂ
ಆ ಅನಾಥಾಶ್ರಮಕ್ಕೆ ನೋಟಿಫಿಕೇಷನ್ ಹಾಕಿದ್ದೆ, ಯಾರಾದರೂ ಸೂಪರ್ವೈಸರ್ ಇದ್ದರೆ ಬರ್ಬೋದು ಅಂತ.
ಹ್ಞೂ
ಆ ನೋಟಿಫಿಕೇಷನ್ಗೆ ಅವರು ಅರ್ಜಿ ಹಾಕಿದ್ರು ಅವರು.
ಹಾಂ
ಆ ಅರ್ಜಿಯಲ್ಲಿ ಅವರು ಸೆಲೆಕ್ಷನ್ ಆದಮೇಲೆ ಅನಾಥಾಶ್ರಮ ನೋಡ್ಕೊಂಡು ಹೋಗ್ತಿದ್ರು ಅವರು.
ಹಾಂ
ಆ ಅನಾಥಾಶ್ರಮ ನೋಡ್ಕಲೆ ನಾವು ಅವರು ಬಿ ಎಸ್ ಸಿ ಇದ್ದರು ಅವಾಗ.
ಹಾಂ ಹಾಂ.
ನಾನು ಲಗ್ನ ಆದಮೇಲೆ ಅವ್ರಿಗೆ ಬಿ ಎಡ್ ಮಾಡಿಸ್ದೆ.
ಓಹೋ.
ಬಿ ಎಡ್ ಮಾಡಿಸಿ ಎಮ್ ಎ ಮಾಡಿಸ್ದೆ.
ಹಾಂ.
ನಮ್ಮ ಕಾಲೇಜಿಗೆ ಪ್ರಿನ್ಸಿಪಾಲ್ರಾಗಿ ನೇಮಕ ಮಾಡ್ಕೊಂಡೆ. ಭಾಳ ನನ್ನ ಬಗ್ಗೆ ಎಲ್ಲ ಅಭಿಮಾನದಿಂದ ಅವರು ನೋಡ್ಕೊತಿದ್ರು. ಯಾರು ವಿರುದ್ಧ ಆದ್ರೂ ಅವರು ಯಾರಿಗೂ ಅಂಜದೆ ಅವರು ಧೈರ್ಯದಿಂದ ಮಾಡಿದ್ದೀವಿ ನಾವು.
ದಾಂಪತ್ಯ ಜೀವನವನ್ನು ನಡೆಸಿದರು. ಈಗ ನೀವು ಏನು ಮಾಡ್ತಾ ಇದ್ದೀರಿ? ಏನೇನು ಕನಸುಗಳು ನಿಮ್ಮದು ಉಳಿದಿದೆ? ಇನ್ನಂಥದ್ದು ಮಾಡೋಣ, ಇನ್ನು ಮುಂದೆ ಕೂಡ ಮಾಡಬೇಕು. ಯಾಕಂದರೆ ಎಪ್ಪತ್ತೆಂಟರ ಹರೆಯದಲ್ಲಿದ್ದೀರಿ ಶಂಕರ ಕೊಡ್ಲ ಅವರೇ. ಆ ಲವಲವಿಕೆ, ಉತ್ಸಾಹ, ಕೆಲಸದಲ್ಲಿರುವಂಥ ಶ್ರದ್ಧೆಯಿಂದ ನೀವು ಯಾವತ್ತೂ ಕೂಡ ಚಿರ ಯೌವನಿಗ. ಏನು ಮಾಡಬೇಕಂತ ಇದ್ದೀರಿ ಇನ್ನು ಕೂಡ?
ಈಗ ನಂದೇನು ರೀ, ನ ನನ್ನ ಚಾನಲ್ ಜೀವಂತವಾಗಿರ್ಬೇಕೆಂಬುದು ಒಂದೇ ಒಂದು ಕನಸು.
ಹ್ಞೂ
ಎರಡನೇದಾಗಿ ನಾನು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಲ್ಲಿ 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 ಬೇರೆ ಬೇರೆ ಬಿಲ್ಡಿಂಗ್ ಇವೆ ಗುಲ್ಬರ್ಗನಲ್ಲಿ, ಅದನ್ನೆಲ್ಲ ಒಂದು ಕಡೆ ಸೇರಿಸಿ ಒಂದು ಐದು ಎಕರೆ ಹತ್ತು ಎಕರೆ ಜಮೀನು ಖರೀದಿ ಮಾಡಿ ಒಂದೇ ಕಡೆ ಸೇರಿಸಿ ಒಂದು ಮಲ್ಟಿಪರ್ಪಸ್ ಸ್ಕೂಲ್ ಅಂತ ಓಪನ್ ಮಾಡ್ಬೇಕಂತ ಕೊನೆಯ ಆಸೆ ಇದೆ.
ಹ್ಞೂ. ಒಂದು ಸಂಕೀರ್ಣ ವಾಣಿ, ಇದು ಶಿಕ್ಷಣ ಕ ಸಂಸ್ಥೆಗಳ ಸಂಕೀರ್ಣವನ್ನು.
ಹಾಂ, ಸಂಖ್ಯೆಯಲ್ಲಿ ಅಂದರೆ ಒಬ್ಬ ವ್ಯಕ್ತಿ ಅಲ್ಲಿ ಒಳಗೆ ಹೋದ್ಮೇಲೆ ಉದ್ಯೋಗಕ್ಕೆ ಪ್ರವೀಣತಾಗಿ ಹೊರಗೆ ಬರಬೇಕು.
ಹಾಂ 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 ಹಾಂ.
ಕಡೆಗೆ ಬಳಿಗೆತನ ಆಗಿರ್ಬೋದು, ಕುಂಬಾರತನ ಆಗಿರ್ಬೋದು, ಕುದುರೆ ಊಟ ಆಗಲಿ, ಬಟ್ಟೆ ನೇಯೋದಾಗಲಿ, ಪ್ರತಿಯೊಂದು
ಕರಕೌಶಲ್ಯ, ಅದಕ್ಕೆ ಕೌಶಲ್ಯ ಇದ್ದವರು ಅದರಲ್ಲಿ ವೃತ್ತಿಯಿಂದ ಹೊರಗೆ ಬರಬೇಕು ಅಂತ.
ವೃತ್ತಿ ಬರುವುದು, ಪದವೀಧರ ಆಗ್ಬೋದು, ಏನು ಬೇಕಾದ ಎಜುಕೇಷನ್ ಒಳಗೆ ಹೋದ್ಮೇಲೆ ಅವನು ಹೊರಗೆ ಬರಬೇಕಾದ್ರೆ ಅವನು ಉದ್ಯೋಗಸ್ಥನಾಗಿ ಹೊರಗೆ ಬರಬೇಕು ಅಂತ ಒಂದು ಮಲ್ಟಿಪರ್ಪಸ್ ಸ್ಕೂಲ್ ಓಪನ್ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಒಂದೇ ವರ್ಷದೊಳಗೆ ಮಾಡಿ ತೋರಿಸ್ತೀನಿ ಅದು.
ಸರ್, ಈಗ ತಾವು ಮಾಧ್ಯಮ ಕ್ಷೇತ್ರದಲ್ಲಿ ದೊಡ್ಡ ಹೆಸರು, ನೀವು ಅನೇಕ ಪತ್ರಿಕೆಗಳನ್ನು, ಚಾನೆಲ್ಗಳನ್ನು ಮಾಡಿದವರು. ಯುವ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಏನು ಸಲಹೆ ಕೊಡ್ತೀರಿ?
ಯುವ ಪತ್ರಕರ್ತರಿಗೆ ಏನಾಗ್ತಾರೆ, ಈಗ ಪತ್ರಿಕೆಯಲ್ಲಿ ದೊಡ್ಡ ದೊಡ್ಡ ಪತ್ರಿಕೆ ಬಂದು, ಸೋಷಿಯಲ್ ಮೀಡಿಯಾ ಬಂದು, ಟಿ ವಿ ಬಂದು ಪತ್ರಿಕೆಗಳು ಬಹಳ ಕೆಳಮಟ್ಟಕ್ಕೆ ಇಳಿದಿವೆ.
ಹ್ಞೂ
ಅವು ಓದ್ತಕ್ಕಂಥ ಸ್ಥಿತಿಯಲ್ಲಿ ಜನ ಯಾರೂ ಇಲ್ಲ.
ಹ್ಞೂ
ಆದರೂ ಸಹ ಈ ಪತ್ರಿಕೆಯ ಬರೆಯೋರು ಒಳ್ಳೆ ರೈಟರ್ ಆಗಿರ್ಬೇಕು. ಈಗಿನ ಕಾಲದಲ್ಲಿ ಯಾರೂ ಜರ್ನಲಿಸಮ್ ಓದಿಲ್ಲ.
ಹ್ಮ್.
ಈಗ ಎಷ್ಟೋ ಜನ ನಮ್ಮ ಸಂಪಾದಕರು ರಿಪೋರ್ಟರ್ಗೆ ಬರೀಲಿಕ್ಕೂ ಬರೋದಿಲ್ಲ. ಪತ್ರಿಕೆಯಲ್ಲಿ ಸಹ ಹೋಗ್ತಾರೆ, ಸುಮ್ಮನೆ ಕೇಳ್ತಾರೆ, ಅವ್ರು ಕೊಟ್ಟು ಪ್ರಿಂಟ್ ಮಾಡ್ತಾರೆ, ಅದ್ರಲ್ಲಿ ಸರಿ ಅನ್ಸೋದಿಲ್ಲ. ಅದನ್ನು ತಿದ್ದಿಕೊಳ್ಬೇಕಾದ್ರೆ
ಅಂದರೆ ಅಧ್ಯಯನಶೀಲರಾಗಬೇಕು, ಒಂದು ರೀತಿ ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪತ್ರಕರ್ತರಾಗಬೇಕು.
ಸೀನ ತಿಳ್ಕೋಬೇಕು. ಅನ್ಯಾಯ ಅತ್ಯಾಚಾರಗಳಲ್ಲಿ ಬರಿತಕ್ಕಂಥ ಶಕ್ತಿ ಅವ್ರ ಹತ್ರ ಇರಬೇಕು, ಅದನ್ನು ಎದುರಿಸ್ತಕ್ಕಂಥ ಶಕ್ತಿ ಇರಬೇಕು ಅಂತ ಒಂದು ಪತ್ರಿಕೆಗಳು ನಡೆಸಿದ್ರೆ ಅದಕ್ಕೆ ಒಳ್ಳೆಯ ಮಾರ್ಗ ಅನ್ನಿಸ್ತಾ ಇರ್ತದೆ ನನಗೆ.
ಹ್ಮ್. ಶಂಕರ್ ಕೊಡ್ಲಾ ಅವರಾಗೆ ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಅವನಲ್ಲಿ ಯಾವ ಯಾವ ಮೌಲ್ಯಗಳನ್ನು ಅಳವಡಿಸಿಕೊಂಡಿರಬೇಕು?
ಅವನು ಪ್ರಜ್ಞಾಶೀಲನಾಗಿರಬೇಕು, ಕರುಣೆ ಇರಬೇಕು, ಆಮೇಲೆ ನಾವು ನಿತ್ಯದ ಕೆಲಸದಲ್ಲಿ ಜಾಗೃತಿ ಇರಬೇಕು, ನಡೀತಕ್ಕಂಥ ಹಾದಿ ಒಳ್ಳೆಯ ಹಾದಿ ಇರಬೇಕು.
ಈ ರೀತಿಯ ಕೆಲಸ ಕಾರ್ಯ ಮಾಡಿದ್ದಕ್ಕಾಗಿ ಅನೇಕ ಪ್ರಶಸ್ತಿಗಳು ಬಂದಿವೆ. ಮುಖ್ಯವಾಗಿ ಯಾವುದನ್ನು ನೆನಪು ಮಾಡ್ಕೊಳ್ತೀರಿ ನೀವು?
ನಾನು ಅಕಾಡೆಮಿ ಪರಿಸ್ಥಿತಿ ಮಾಡ್ತೀನಿ. ಆಮೇಲೆ ಸಾಕಷ್ಟು ಸನ್ಮಾನಗಳು ಲೆಕ್ಕ ಸರ್ಕಾರದ ಕುಮಾರಸ್ವಾಮಿ ಮಿನಿಸ್ಟರ್ ಇದ್ರಲ್ಲ, ಆವಾಗ ನನಗೆ ಅವರು ಕೊಟ್ಟಿದ್ದರು ಅಕಾಡೆಮಿ.
ಮಾಧ್ಯಮ ಅಕಾಡೆಮಿಯ ಪ್ರಶಸ್ತಿ ನಿಮಗೆ ಎರಡು ಸಾವಿರದ ಆರರಲ್ಲಿ ಬಂತು.
ಆಮೇಲೆ ಸಾಕಷ್ಟು ಪ್ರಶಸ್ತಿಗಳು ಬಂದವು, ಮನೆಯಲ್ಲಿ ಜಾಗ ಇಲ್ಲ ಅಷ್ಟು ಇಡ ಇಡೋಕ್ಕೆ.
ಪ್ರಶಸ್ತಿಗಳು ಬಂದವು. ತುಂಬ ಒಳ್ಳೆಯದು ಶಂಕರ್ ಕೊಡ್ಲಾ ಅವರೇ. ನಿಮ್ಮ ಜೀವನಯಾನದ ಕಥೆಯನ್ನು ಕೇಳಿದಾಗ ವ್ಯಥೆಯಿಂದ ಕಥೆಯನ್ನು ಕಟ್ಟಿದವರು. ತುಂಬ ಕಷ್ಟಗಳಿದ್ದವು ನಿಮಗೆ, ಆದರೆ ಸುಖವನ್ನು ಬಯಸಿ ಬಸವ ತತ್ವ ಮತ್ತು ಅಂಬೇಡ್ಕರ್ ತತ್ವವನ್ನು ಮೈಗೂಡಿಸಿಕೊಂಡು ಜೀವನದಲ್ಲಿ ಒಂದು ಶ್ರದ್ಧೆ ಮತ್ತು ಒಂದು ಗುರಿಯನ್ನು ಇಟ್ಟುಕೊಂಡ ಕಾರಣ ನೀವು ಇಷ್ಟು ಎತ್ತರಕ್ಕೆ ಏರಲಿಕ್ಕೆ ಸಾಧ್ಯ ಆಯಿತು. ಇದು ಆದರ್ಶದ ಬದುಕು. ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಇನ್ನೂ ಕೂಡ ಲವಲವಿಕೆಯಿಂದ ಕೆಲಸ ಮಾಡುವಂತಾಗಲಿ ಅಂತ ಆಶಿಸ್ತಾ ಇಷ್ಟು ಹೊತ್ತಿನ ತನಕ ಮಾತೇ ಕತೆ ಮಾತಿನ ಮಂಟಪದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.
ನಮಸ್ಕಾರ.
ಇದುವರೆಗೆ ಮಾತೆ ಕಥೆ ಜೀವನ ಸಂಪುಟದ ಯಾನ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಇಂದಿನ ಅತಿಥಿ ಹಿರಿಯ ಪತ್ರಕರ್ತ, ಶಿಕ್ಷಣ ತಜ್ಞ ಹಾಗೂ ಸಮಾಜ ಸೇವಕರಾದ ಶಂಕರ್ ಕೋಡ್ಲಾ. ಮಾತಿನ ಮಂಟಪದಲ್ಲಿ ಜೊತೆಯಾದವರು ಡಾಕ್ಟರ್ ಸದಾನಂದ್ ಪೆರ್ಲಾ. ಸಂಕಲನ ಲಕ್ಷ್ಮೀಕಾಂತ್ ಪಾಟೀಲ್.